ನಿಮಗೆ ಐರ್ಲೆಂಡ್ನ ಬಹಳಷ್ಟು ಗೌರ್ಮೆಂಟ್ ಸ್ಕಾಲರ್ಶಿಪ್ಸ್ ಇದೆ. ಎಷ್ಟೋ ಸಲ 50% ಟ್ಯೂಷನ್ ಫೀಸ್ ಸ್ಕಾಲರ್ಶಿಪ್ ಅಲ್ಲೇ ಸಿಕ್ಬಿಡುತ್ತೆ ನಿಮಗೆ. ಅಲ್ಲಿ ನಿಮಗೆ IT super ಆಗಿದೆ. ಕಳೆದ ವರ್ಷ 26,000 ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಬೇಕು ಅಂತ ಅಫಿಷಿಯಲ್ ಅನೌನ್ಸ್ ಮಾಡಿದ್ರು ಅವರು. ಜರ್ಮನಿಲಿ ಓದಿದ್ರೆ 31 ಕಂಟ್ರಿ ಆಕ್ಸೆಸ್ ಇರುತ್ತೆ ನಿಮಗೆ. ಒಂದೇ ವೀಸಾ. +2 ಮಾಡಿದವನು ಜರ್ಮನಿಲಿ ಓದಂಗಿಲ್ಲ. ಅಂದ್ರೆ 13 ಇಯರ್ಸ್ ಎಜುಕೇಶನ್ ಬೇಕು. 13th ಇಲ್ಲಿ ಮಾಡು, 6ರಿಂದ 7 ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀನು ಬ್ಯಾಚುಲರ್ಸ್ನ ಜರ್ಮನಿಲಿ ಮಾಡು ಫುಲ್ ಫ್ರೀ.
ಹೇ ಶಾರದೆ ದಯಪಾಲಿಸು.
UK ಪರಿಸ್ಥಿತಿ ಪ್ರಸ್ತುತ ಅದು ಹಾಗೆ ಇದೆ, ಕೆನಡಾ ಥರನೇ ಇದೆ. ಜಾಬ್ ಮಾರ್ಕೆಟ್ ಕೆಟ್ಟದಾಗಿದೆ. ಸ್ವಲ್ಪ ನಿಮ್ಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಇದ್ರೆ, 5 ವರ್ಷ 10 ವರ್ಷ ಎಕ್ಸ್ಪೀರಿಯನ್ಸ್ ಇದ್ರೆ ನೀವು ಟ್ರೈ ಮಾಡ್ಬೋದು. ಅಲ್ಲೂ ಅಷ್ಟಾದರೂ ಕೂಡ ಕಷ್ಟ ಇದೆ. ಸೊ UKಗೆ ಅಗೇನ್ ಮಧ್ಯಮ ವರ್ಗದವರು, ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಲೋನ್ ತೊಗೊಂಡು ಹೋಗ್ತೀನಿ, ಅಲ್ಲಿ ಉದ್ಧಾರ ಆಗ್ತೀನಿ ಅಂತ ಹೇಳಿದ್ರೆ ಕಷ್ಟ. ಅದೇ ನಾವು ನಮ್ಮ SC ST ವಿದ್ಯಾರ್ಥಿಗಳು, ಮೈನಾರಿಟಿ ವಿದ್ಯಾರ್ಥಿಗಳನ್ನು ನಾವು ಜಾಸ್ತಿ UK ಕಳಿಸ್ಕೊಡ್ತೀವಿ. ಏನಕ್ಕೆ ಅಂದರೆ ಅದೊಂದು ಟ್ರಿಕ್ ಇದೆ. ಮಧ್ಯಮ ವರ್ಗದ ಬೇರೆ ಜನರಲ್ ಕ್ಯಾಟಗರಿ ವಿದ್ಯಾರ್ಥಿಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಕಾಲರ್ಶಿಪ್ ಸಿಗೋದಿಲ್ಲ. ಸೊ ಅವನೇನು ಮಾಡ್ತಾನೆ ಅಂತ ಹೇಳಿದ್ರೆ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಷನ್ ಮಾಡೋದಿಲ್ಲ. ಅವನು ಡೈಲಿ ಊಟ ಬಟ್ಟೆ ಎಲ್ಲ ಬೇಕಲ್ಲ ಅವನಿಗೆ, ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ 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 ಸ್ಟಡೀಸ್ ಮೇಲೆ ಸ್ವಲ್ಪ ಗಮನ ಕಮ್ಮಿ ಹರಿಸ್ತಾನೆ. ಎಂಡ್ ಆಫ್ the day ಅವ್ನು ಸ್ಟಡೀಸ್ ಫಿನಿಶ್ ಮಾಡೋಷ್ಟರಲ್ಲೇ ಅವನೇನು ಕಲ್ತಿರಲ್ಲ. ಬಟ್ ನಮ್ಮ SC ST ವಿದ್ಯಾರ್ಥಿಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅವರಿಗೆ ಕಾಸ್ಟ್ ಆಫ್ ಲಿವಿಂಗ್ ಅಂದರೆ ದುಡ್ಡು ಕೊಡ್ತಾರೆ,
ಅಲ್ಲಿ ವಾಸ ಮಾಡೋಕ್ಕೆ ಜೀವನಕ್ಕೆ ದುಡ್ಡು ಕೊಡ್ತಾರೆ,
ವಾಸ ಮಾಡೋಕ್ಕೆ, ಊಟಕ್ಕೆ. ಸೊ ಅವ್ರೇನು ಮಾಡ್ತಾರೆ, ಆ ಸ್ಕಾಲರ್ಶಿಪ್ ದುಡ್ಡಲ್ಲಿ ಪೇ ಮಾಡ್ತಾರೆ, ಸ್ಟಡೀಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾರೆ. ಮತ್ತು UK immigration ಇದೆಯಲ್ಲ, ಆ UK immigration ನಮ್ಮ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಲೆಟರ್ಸ್ಗಳೇನಿರುತ್ತಲ್ಲ ಅದ್ರ ಮೇಲೆ ವೀಸಾಗಳು ಬೇಗ ಕೊಡ್ತಾರೆ, ಬೇರೆ ಕಂಟ್ರಿಯವ್ರು ಕೊಡಲ್ಲ, ಸ್ವಲ್ಪ ಆಟಾಡಿಸ್ತಾರೆ. ಬಟ್ UK ನಿಮಗೆ 100% ಗ್ಯಾರಂಟಿ. ಸೊ ನಾವು ಅದಕ್ಕೋಸ್ಕರ ಜಾಸ್ತಿ ನಮ್ಮ SC ST ವಿದ್ಯಾರ್ಥಿಗಳನ್ನ ಅಲ್ಲಿ ಕಳಿಸ್ಕೊಡ್ತೀವಿ. ವೀಸಾ ಸಕ್ಸಸ್ ಅವ್ರು ಅಷ್ಟೆಲ್ಲ ಇದು ಮಾಡಿ ಸ್ಕಾಲರ್ಶಿಪ್ ಲೆಟರ್ ಅವ್ರ ಕೈಯಲ್ಲಿ ಸೇರಿರುತ್ತೆ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಮೇಲೆ ಎಲ್ಲ ಕೊಟ್ಟಿರ್ತಾರೆ ಅವ್ರಿಗೆ. ಸ್ಕಾಲರ್ಶಿಪ್ ಲೆಟರ್ ಕೈಗೆ ಸೇರಿದ ಮೇಲೆ ವೀಸಾ ರಿಜೆಕ್ಷನ್ ಆದರೆ ಅವ್ರಿಗೂ ಬೇಜಾರಾಗುತ್ತೆ, ಎಲ್ಲರೂ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲಿ ನಿಮಗೆ ಅದಕ್ಕೆ ಅಕ್ಸೆಪ್ಟೆನ್ಸ್ ಜಾಸ್ತಿ ಇದೆ ಅಲ್ಲಿ ನಾವು ಅವ್ರಿಗೆ ಪುಷ್ ಮಾಡ್ತೀವಿ.
ಪುಷ್ ಮಾಡ್ತಾರೆ.
ಸೊ ಅದು ಬಿಟ್ಟು ಜನರಲ್ ಕ್ಯಾಟಗರಿ ವಿದ್ಯಾರ್ಥಿಗಳು UKಗೆ ದಯವಿಟ್ಟು ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಹೋಗಬೇಡಿ,
ಅದು ಸಾಲ ಮಾಡಿ ಹೋಗಲೇಬೇಡಿ,
ದಯವಿಟ್ಟು ಹೋಗ್ಬೇಡಿ. ನಾನು ಎಷ್ಟೋ ಸಲ ಕಳೆದ ಎಪಿಸೋಡ್ ಆದಾಗಲೂ ಕೂಡ ಇಲ್ಲಿ 4 ಜನ ಬಂದಿದ್ರು, ಅವ್ರಿಗೆ ನಾನು ಹೇಳಿ ಕಳಿಸ್ದೆ. ಆಮೇಲೆ ನಾವು ಫಾಲೋ ಅಪ್ ಮಾಡಿದ್ರಿ, ನಾವು ಬೇರೆ ಕಂಟ್ರಿಗಳ ಆಪ್ಷನ್ ಕೊಟ್ಟಿದ್ರಿ, ಏನಪ್ಪ ಏನು ಮಾಡಿದೆ ಅಂತ ಹೇಳಿದ್ರೆ, ಇಲ್ಲ ಸರ್ ನಾನು UKಲಿದ್ದೀನಿ. ಹಾಂ, ನಾನು UKಲಿದ್ದೀನಿ ಇವತ್ತು. ಸರಿ ಬಿಡಪ್ಪ, ಬೇರೆ ಕನ್ಸಲ್ಟೆನ್ಸಿ ಹೋಗಿದ್ದೆ ಸರ್, ಅವರು ಪ್ರೊಸೆಸ್ ಮಾಡಿಕೊಟ್ರು, ಗುಡ್ ಲಕ್ ಅಂದೆ.
ಕಳ್ಸ್ಬಿಟ್ರು.
ಆಮೇಲೆ ಹೇಳ್ತಾ ಇದ್ದಾರೆ ಇಲ್ಲಿ ಪರಿಸ್ಥಿತಿ ಹಿಂಗೆ ಇದೆ ಸರ್, ನೀವು ಹೇಳ್ದಂಗೆ ಇದೆ ಅಂತ.
ಅಲ್ಲೇನಾಗುತ್ತೆ, ಅಲ್ಲಿ ಹೋಗಿ ಅವರು ಓದೋದಕ್ಕಿಂತಲೂ ಹೆಚ್ಚಾಗಿ ಪಾರ್ಟ್ ಟೈಮಲ್ಲಿ ಅದು ಇದು ದುಡ್ಕೊಂಡು ಟೈಮ್ ವೇಸ್ಟ್ ಇದು ಮಾಡಿಕೊಂಡು ನೈಟಲ್ಲೆಲ್ಲ ಕೆಲಸ ಮಾಡಿಕೊಂಡು ಸೊ ಹಂಗೆ ಹೋಗ್ಬಿಡುತ್ತದು.
ಆ ಪ್ರಾಬ್ಲಮ್ ಆಗುತ್ತೆ. ಅಷ್ಟೆಲ್ಲ ಮಾಡಲಿ, ಅದು ಪ್ರತಿಯೊಬ್ಬ ವಿದ್ಯಾರ್ಥಿಯು ಎಲ್ಲ ಕಂಟ್ರಿಗಳಲ್ಲೂ ಮಾಡ್ತಾನೆ. ಅಷ್ಟೆಲ್ಲ ಮಾಡಾದ್ಮೇಲೆ ಅವನಿಗೆ ಜಾಬ್ ಮಾರ್ಕೆಟ್ ಸರಿ ಇಲ್ಲ ಅಂದರೆ ಅದು ಕಷ್ಟ ಆಗ್ಬಿಡುತ್ತೆ ಸರ್. ಮತ್ತೆ ಇಂಡಿಯಾಗೆ ಅವ್ನು ಬರೋಕ್ಕೂ ಆಗಲ್ಲ.
ಇಂಡಿಯಾಗೆ ಬಂದರೆ ಅಪ್ಪ ಅಮ್ಮ ಲೋನ್ ಹೆಂಗೆ ತೀರಿಸ್ತಾರೆ?
ಲಕ್ಷಗಟ್ಟಲೆ.
ಲಕ್ಷಗಟ್ಟಲೆ. ಮತ್ತೆ ಜಸ್ಟ್ because ನಾನು UK ನನ್ನ ಹತ್ರ ಡಿಗ್ರಿ ಇದೆ, US ಅಲ್ಲಿ ಓದ್ಕೊಂಡ್ ಬಂದಿದ್ದೀನಿ ಅಂದ ತಕ್ಷಣ ಇಲ್ಲೇನು ಸಂಬಳ 10 ಪಟ್ಟು ಕೊಡಲ್ಲ, ಇಲ್ಲಿ ಕೊಡೋದೇ ಇಷ್ಟೇನೆ. ನೀನು ಅಲ್ಲಿ
ಆಮೇಲೆ ಅವ್ರಿಗೆ ಅದನ್ನು ಗಮನಿಸೋದು ಇಲ್ಲ, ಯಾಕಂದರೆ ಇಲ್ಲಿಗೇನು ಓದಿದ್ಯಾ ಅದನ್ನ ಹೇಳಪ್ಪ ಅಂತಾರೆ.
ಇಷ್ಟೇ. ಅವರು ತಲೆಯಲ್ಲಿ ಇರ್ಬೋದೇನೋ, UK studies ಮಾಡಿದ ತಕ್ಷಣ ಇಲ್ಲ ಬೇರೆ ಕಡೆ ಮಾಡಿದ ತಕ್ಷಣ ನನಗೆ ಇಲ್ಲಿ ಬಂದರೆ ಒಳ್ಳೆ ಕೆಲಸ ಸಿಕ್ಬಿಡುತ್ತೆ, ಪೊಸಿಷನ್ ಸಿಗ್ಬೋದೇನೋ ನಿನಗೆ, ಆ ಬೇಸ್ಡ್ ಆನ್ that experience ಇರುತ್ತೆ, ಅದೊಂದು ಸ್ಕಿಲ್ ಇರುತ್ತೆ, ನೀನು ಇಂಟರ್ವ್ಯೂ ಕ್ರ್ಯಾಕ್ ಮಾಡ್ಬೋದು, ಒಳ್ಳೆ ಪೊಸಿಷನ್ಗೆ ಅಪ್ಲೈ ಮಾಡ್ಬೋದು ನೀನು. ಸಂಬಳ ನನಗೆ ಜಾಸ್ತಿ ಕೊಡ್ತೀನಿ ಆ ಬೇಸಿಸ್ ಮೇಲೆ ಅಂತ ಹೇಳಿದ್ರೆ ಇಲ್ಲ. ಇಂಡಿಯನ್ ಸ್ಯಾಲ್ರಿ ಇಂಡಿಯನ್ ಸ್ಯಾಲ್ರಿನೇ, ಆ ಸ್ಯಾಲ್ರಿ ಆ ಸ್ಯಾಲ್ರಿನೇ. ಸೊ ಎಷ್ಟೋ ಜನ UK ಹೋಗಿರೋ ವಿದ್ಯಾರ್ಥಿಗಳ ಪರಿಸ್ಥಿತಿ ಇದು. ಮಧ್ಯಮ ವರ್ಗದವರು ಮತ್ತೆ ಜಸ್ಟ್ BCom ಮಾಡ್ತಾರೆ, BBM ಮಾಡ್ತಾರೆ ಸರ್, ಎಕ್ಸ್ಪೀರಿಯನ್ಸ್ ಇರಲ್ಲ, ಏನಿರಲ್ಲ, ಹೋಗ್ಬಿಡ್ತಾರೆ.
ದುಡ್ಡಿದೆ,
ದುಡ್ಡಿರಲ್ಲ, ಲೋನ್ ಮಾಡ್ಕೊಂಡು ಹೋಗು. ದುಡ್ಡಿದ್ರೆ ನನ್ನ ತಲೆ ಪ್ರಾಬ್ಲಮ್ ಇಲ್ಲ ನನಗೆ, ದಯವಿಟ್ಟು ಹೋಗಪ್ಪ.
ಹೋಗಿ ಖರ್ಚು ಮಾಡಿ ಹೋಗತ್ಲೆ,
ಅಂದ್ರೆ ಸ್ಟಡೀಸ್ಗೆ super country UK, super country, ಹೋಗು, ಆರಾಮಾಗಿ ಹೋಗು, ಸ್ಟಡೀಸ್ ಮಾಡ್ಕೊಂಡು ಬಾ.
ಓದ್ಕೊಂಡು ಒಂದು 2 ವರ್ಷ ಆರಾಮ ಚಿಲ್ ಮಾಡ್ಕೋ,
ನಿನಗೆ ಸ್ಕಾಲರ್ಶಿಪ್ ಸಿಕ್ಕಿದೆಯಾ ಹೋಗು, ಇಲ್ಲ ನಿಮ್ಮ ಅಪ್ಪ ಅಮ್ಮ ಅದಕ್ಕಂತಾನೆ ದುಡ್ಡು ಎಟ್ಟಿದಾರಾ ಹೋಗು. ಲೋನ್ ಮಾಡ್ಕೊಂಡು ದಯವಿಟ್ಟು ಹೋಗ್ಬೇಡ, ಕಷ್ಟ ಆಗತ್ತೆ ನಿನಗೆ,
ಯಾಕಂದ್ರೆ ಎಲ್ಲ ಕಡೆ ಸಿಗಾಕೊಂಡ್ಬಿಡ್ತೀಯ ಅಲ್ಲ, ಅಷ್ಟು ಬರಲ್ಲ.
ಸಿಗಾಕೊಂಡ್ಬಿಡ್ತೀಯ. ಅವನು ಏನು ಮಾಡ್ತಾನೆ ಗೊತ್ತಾ ಸರ್, ಸ್ಟಡೀಸು 2 ವರ್ಷ ಮಾಸ್ಟರ್ಸ್ ಇರುತ್ತೆ ಅಂತ ತಿಳ್ಕೊಳ್ಳಿ, ಇಲ್ಲ 1 ವರ್ಷ ಇರುತ್ತೆ ಅಂತ ತಿಳ್ಕೊಳ್ಳಿ. ಪೋಸ್ಟ್ ಸ್ಟಡಿ ವರ್ಕ್ ವೀಸಾ 2 ವರ್ಷ, ಟೋಟಲ್ 3 ಇಯರ್ಸ್ ಅಲ್ವಾ. 1 ವರ್ಷ ಅವ್ನು ಪಾರ್ಟ್ ಟೈಮ್ ಮಾಡ್ತಾನೆ, ಮೆಕ್ಡಿ KFC ಎಲ್ಲೋ ಒಂದು ಕಡೆ ಮಾಡ್ತಾನೆ, ವೇರ್ ಹೌಸಲ್ಲೋ ರೆಸ್ಟೋರೆಂಟ್ಸಲ್ಲೋ, ಅದೇನು ಪ್ರಾಬ್ಲಮ್ ಏನಿಲ್ಲ, ಎಲ್ಲರೂ ಮಾಡ್ತಾರೆ. ಇನ್ನು 2 ವರ್ಷ ಪೋಸ್ಟ್ ಸ್ಟಡಿ ವರ್ಕ್ ವೀಸಾ ಟೈಮಲ್ಲಿ ಒಂದು 10,000 ಕಂಪ್ನಿ ಅಪ್ಲೈ ಮಾಡ್ತಾನೆ, ಒಬ್ರು ರಿಪ್ಲೈ ಮಾಡಲ್ಲ, ಮಾಡಲ್ಲ.
ಹಾಂ, 10,000 ಕಂಪ್ನಿಗೆ ಹಾಕಿದ್ರು, 10,000 ಕಂಪ್ನಿಗೆ ಹಾಕಿದ್ರು.
I have the proof, ನಾನು ಕೊಡ್ತೀನಿ, ಪ್ರೂಫ್ ಕೊಡ್ತೀನಿ ನಾನು ನಿಮಗೆ. ಸ್ಕಿಲ್ ಇಲ್ವಲ್ಲ ಅವನ, ಸ್ಕಿಲ್ ಇಲ್ಲ ಅಂದ್ರೆ ಅಲ್ಲಿ ಪೊಸಿಷನ್ ವೇಕೆನ್ಸಿ ಇರಬೇಕಲ್ಲ.
ಕರೆಕ್ಟ್, ಯಾಕಂದ್ರೆ ಇವ್ನು ಸರಿ ಕಲ್ತಿಲ್ಲ, ಕಲಿಬೇಕಾರೆ
ಅದಲ್ಲ, ಅಲ್ಲಿ ಆಲ್ರೆಡಿ ತುಂಬ ಜನ ಇದ್ದಾರೆ ಸರ್, ಅಲ್ಲಿ ಪಾಪ್ಯುಲೇಟೆಡ್, ಅದು ತುಂಬ ಜನ ಪಾಪ್ಯುಲೇಷನ್ ಇದೆ ಅಲ್ಲಿ ಹೋಗಿ.
ಒಂದು ಲಾಡಿಗೆ 1,000 ಇರೋ ಓದ್ದಂಗೆ
ಎಕ್ಸಾಕ್ಟ್ಲಿ ಇವನ್ನೆಲ್ಲಿ ತಗೊಳ್ತಾರೆ. ಅದಕ್ಕೆ ಇವನು ಏನು ಮಾಡ್ತಾನೆ, ಈ ಜನರಲ್ ಕ್ಯಾಟಗರಿ ವಿದ್ಯಾರ್ಥಿ ಲೋನ್ ತಗೊಂಡಿರೋನು ಈಗ ಇಂಡಿಯಾಗೆ ಬಂದರೆ ನಾನು ಲೋನ್ ತೀರ್ಸ್ಬೇಕಾಗತ್ತೆ, ಅಪ್ಪ ಅಮ್ಮನ ಕೇಳಿ ನಾನು ಹೆಂಗೆ ಹೇಳಿ ಈ ಥರ ಹಿಂಗಾಗಿದೆ ಅಂತ. ಅದಕ್ಕೆ ಏನು ಮಾಡ್ತಾನೆ, KFCಲೇ ಕಂಟಿನ್ಯೂ ಮಾಡ್ತಾನೆ Studies also.
ಆಫ್ಟರ್ ಸ್ಟಡೀಸ್.
ಆ ಪೋಸ್ಟ್ ಸ್ಟಡಿ ವರ್ಕ್ ವೀಸಾ ಟೈಮಲ್ಲೂ KFCಲೇ ಕಂಟಿನ್ಯೂ ಮಾಡ್ತಾನೆ, ಎಷ್ಟಾಗುತ್ತೋ ಅಷ್ಟು ಲೋನ್ ತೀರಿಸ್ತಾನೆ. ಸೊ ಇಲ್ಲಿ ಇಂಡಿಯಾಗೆ ಬರ್ತಾ ಒಂದು 10 ಲಕ್ಷ ಲೋನ್ ಪೆಂಡಿಂಗ್ ಇರುತ್ತೆ ಒಂದು, ಇಲ್ಲ ಬಿಡಿ ಫುಲ್ ಲೋನ್ ತೀರಿಸ್ದ ಅನ್ಕೊಳ್ಳಿ, ಕಷ್ಟಪಟ್ಟು 16 ಅವರ್ ಕೆಲಸ ಮಾಡೋ 20 ಅವರ್ ಮಾಡೋ ತೀರಿಸ್ದ ಅಂತ ತಿಳ್ಕೊಳ್ಳಿ.
ಅಲ್ಲಿ ಇದ್ಕೊಂಡು
ಇಲ್ಲಿ ಬಂದಮೇಲೆ ಒಂದು ರೆಸ್ಯೂಮೆ ಏನಿರುತ್ತೆ ಸರ್, ಯಾವುದೋ ಯೂನಿವರ್ಸಿಟಿಲಿ ಡಿಗ್ರಿ ಇದೆ, ಮಾಸ್ಟರ್ಸ್ ಮಾಡಿದ್ದಾನೆ, 3 ವರ್ಷ KFC experience. ಇದನ್ನ ಹಿಡ್ಕೊಂಡು ನಾನು ಇಲ್ಲಿರೋ MNCಗೆ ಅಪ್ಲೈ ಮಾಡಲಾ, JP ಮಾರ್ಗನಲ್ಲಿ ಮಾಡಲಾ, ನಾರ್ದರ್ನ್ ಟ್ರಸ್ಟಲ್ಲಿ ಮಾಡಲಾ, ಆಕ್ಸೆಂಚರಲ್ಲಿ ಮಾಡಲಾ?
ಫಿಡಿಲಿಟಿ ಇನ್ಫಿನಿಟಿ
ಅವ್ರು ನೋಡ್ತಾರೆ ಎಕ್ಸ್ಪೀರಿಯನ್ಸ್ ಯಾವ ಕಂಪ್ನಿಲಿ ಇದೆಯಪ್ಪ ಅಂದರೆ ಇಲ್ಲಿ ಅದೇ ಇವನ್ ಜೊತೆ ಓದ್ದವರು ಬೇರೆಯವ್ರದ್ದು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರುತ್ತೆ, ಚೆನ್ನಾಗಿರುತ್ತಲ್ಲ, ಆರಾಮಾಗಿರ್ತಾನೆ.
ಗೋಲ್ಡ್ಮನ್ ಸ್ಯಾಕ್ಸಲ್ಲಿ ಆರಾಮಿರ್ತಾರೆ.
ಹೊರದೇಶಕ್ಕೆ ಹೋಗೋದು ತಪ್ಪಲ್ಲ. ಸೊ ಯಾವ ಕಂಟ್ರಿಗೆ ಹೋಗ್ತೀಯಾ, ಏನು ಚೂಸ್ ಮಾಡ್ಕೊಳ್ತೀಯಾ, ಅದನ್ನು ಭಾಳ ಕೇರ್ಫುಲ್ ಆಗಿ ಮಾಡ್ಬೇಕಾಗತ್ತೆ ನಾವು.
ಸೊ ಈಗ ಏನಾಗುತ್ತೆ, ಕನ್ಸಲ್ಟೆಂಟು ನಿಮ್ಮ ಥರ ಜೆನ್ಯೂನ್ ಕನ್ಸಲ್ಟೆಂಟ್ಸು ಕರೆಕ್ಟಾಗಿ ಗೈಡ್ ಮಾಡಿದ್ನ ಇಲ್ಲ ಇಲ್ಲ ಅವ್ರು ನಮ್ಮ ಲೈಫ್ ಹಾಳು ಮಾಡ್ತಾರೆ ಅಂತ ಬೇರೆ ಕಡೆಯಿಂದ ಹೋಗಿ ಆ್ಯಕ್ಚುಲಿ ಅಲ್ಲಿ ಹೋದಾಗ ಅನುಭವಿಸ್ತಾರೆ.
ಆ್ಯಕ್ಚುಲಿ
ಫಸ್ಟ್ 2 ವರ್ಷ ಆರಾಮಿರುತ್ತೆ ಥರ ಹನಿಮೂನ್ ಪೀರಿಯಡ್ ಥರ, ಆಮೇಲೆ ಶುರು ಕತೆ.
ಸೊ ಆ್ಯಕ್ಚುಲಿ ನೀವು ಹೆಂಗೆ ಗೈಡ್ ಮಾಡ್ತೀರಾ? ನಿನ್ನ ಇಡೀ ಫ್ಯೂಚರ್ ಹೆಂಗೆ ಸೆಟ್ಲ್ ಆಗ್ಬೇಕು ಕರೆಕ್ಟಾಗಿ ಪ್ಲಾನ್ ಮಾಡಿ.
ಅವ್ರೇನು ಅನ್ಕೊಂತಾರೆ ಅಂತ ಹೇಳಿದ್ರೆ, ಇವನಿಗೆ ಇದರಲ್ಲಿ ಏನೋ ಸಿಗ್ತಾ ಇಲ್ಲ, ಅದಕ್ಕೆ ನಾನು ಬೇರೆ ಕಂಟ್ರಿ ಕಳಿಸ್ತಾ ಇದ್ದಾನೆ ಅಂತ. ಅವನಿಗೆ ಗೊತ್ತಿಲ್ಲ, ನಿನ್ನ ಭವಿಷ್ಯ ಕಣಪ್ಪ, ನನಗೇನು ಪ್ರಾಬ್ಲಮ್ ಇಲ್ಲ, ಬಟ್ ನೀನೆಲ್ಲೋ ಹೇಳಿದ್ರೆ ನನಗೂ ಬೇಜಾರಾಗುತ್ತಲ್ವ. ಅದೊಂದು ಸರಿಯಾದ ಮಾಹಿತಿ ಕೊಟ್ಟರು ಕೂಡ ಅವ್ರು ಬೇರೆ ಕಡೆ ಹೋಗಿ ಹೋಗೇ ಹೋಗ್ತಾರೆ. ಬಟ್ ನಾನು ಅದಕ್ಕೇನು ಚಿಂತೆ ಮಾಡೋದಿಲ್ಲ.
ಓಕೆ, ಸೊ ಇದು ಆಮೇಲೆ ಹಾಂ,
ಇದು UK. ಇದು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಐರ್ಲೆಂಡ್ ಇದೆ. ಐರ್ಲೆಂಡ್ ಬಂದು ಭಾಳ ಒಳ್ಳೆ ದೇಶ ನಿಮಗೆ, ಯುರೋಪಿಯನ್ ದೇಶನೇ, ಭಾಳ ಒಳ್ಳೆ ದೇಶ ಅದು.
ಅಂದರೆ ಯುರೋಪಿಯನ್.
ಅಲ್ಲಿ ಯೂರೋಸ್ ಇದೆ. ಅಲ್ಲಿ ನಿಮಗೆ IT super ಆಗಿದೆ.
Okay,
IT related course ತುಂಬ ಚೆನ್ನಾಗಿದೆ,
ಸೊ ಯಾರು ಸಾಫ್ಟ್ವೇರ್ ನೋಡಿದ್ರೆ ಅಲ್ಲಿ ಹೋಗ್ಬೋದು.
ಸೂಪರ್. ಅವರು ಕಳೆದ ವರ್ಷ 26,000 ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಬೇಕು ಅಂತ ಅಫಿಷಿಯಲ್ ಅನೌನ್ಸ್ ಮಾಡಿದ್ರು ಅವರು.
ಓಕೆ,
ಸೊ IT ತುಂಬ ಚೆನ್ನಾಗಿದೆ. ಫಾರ್ಮಾ ಹಬ್ ಅದು, ಸೂಪರ್,
ಫಾರ್ಮಸಿ. ಸೊ ಯಾರು B pharma, M pharma.
ಆರಾಮಾಗಿ ಹೋಗಿ ಅಲ್ಲಿಗೆ. ಬಯೋಟೆಕ್ನಾಲಜಿ, ಮೆಕ್ಯಾನಿಕಲ್ ಚೆನ್ನಾಗಿದೆ, ಸಿವಿಲ್ ತುಂಬ ಚೆನ್ನಾಗಿದೆ, ಪ್ರಾಬ್ಲಮ್ ಏನಿಲ್ಲ. ಸ್ಕಿಲ್ ಇರ್ಬೇಕು ಸರ್ ಅಷ್ಟೇ. ಫಿನಾನ್ಸ್ ಕೂಡ ತುಂಬ ಚೆನ್ನಾಗಿದೆ. ಒಳ್ಳೊಳ್ಳೆ ಕಂಪ್ನಿಗಳ ಹೆಡ್ ಆಫೀಸ್ಗಳೆಲ್ಲ ಡಬ್ಲಿನಲ್ಲಿದೆ, ತುಂಬ ಚೆನ್ನಾಗಿದೆ. ಸೊ ನಿಮಗೆ ಈ 6 ದೇಶಗಳ ಬಗ್ಗೆ ನಾನು ವಿಚಾರ ಮಾಡಿದಾಗ ಮೊದಲು 3 ರಾಷ್ಟ್ರಗಳು ಕೆನಡಾ, USA ಮತ್ತು ನಮ್ಮ UK, ಈ 3 ದೇಶಗಳ ಆಲ್ಟರ್ನೇಟ್ ಬಂದು ನಿಮಗೆ Australia, New Zealand and Ireland.
Wow,
2026ರಲ್ಲಿ ನಾನು ಓದಕ್ಕೆ ಹೋಗ್ತೀನಿ, ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರಿಗಳು ಬೇಕು ಅಂದಾಗ ನಿಮಗೆ ಈ 3 ಕಂಟ್ರಿಗೆ ಆ 3 ಕಂಟ್ರಿ ನಿಮಗೆ ಆಲ್ಟರ್ನೇಟ್ ಆಪ್ಷನ್. ಚೆನ್ನಾಗಿರ್ತೀರ ಸ್ವಲ್ಪ ಆದರೂ.
ಅಂದರೆ 2026ರ ಟ್ರೆಂಡ್ ಅದು.
ಟ್ರೆಂಡ್ ಅದು, ಇಮಿಗ್ರೇಷನ್ ಪಾಲಿಸೀಸ್ಗಳು ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಕ್ಕ.
ಅಂದರೆ ಅಮೆರಿಕಾ, UK ಮತ್ತು ಕೆನಡಾ ಇವುಗಳಿಗೆ Australia, New Zealand and Ireland.
Ireland, ಈ ರಾಷ್ಟ್ರಗಳು ನಿಮಗೆ ಆಲ್ಟರ್ನೇಟ್ ಪಾತ್ವೇ. ಅಲ್ಲೇ ಹೋಗ್ಬೇಕಂತ ಹೇಳಿದ್ರೆ ಪ್ರಾಬ್ಲಮ್ ಇಲ್ಲ, ಹೋಗ್ಬೋದು.
ಆದರೆ ಐರ್ಲೆಂಡು ಕೂಡ ಓದಕ್ಕೆ ಹೋಗೋ ಮೂಲಕ ಹೋಗಬೇಕು. ಮತ್ತೆ
ಎಲ್ಲ ಓದೋದ್ರ ಬಗ್ಗೆನೇ ಹೇಳ್ತಿರೋದು ನಾನು.
ಈ ವಿಡಿಯೋ ನೋಡೋರು ತುಂಬ ಜನ ಅನ್ಕೊಂಡ್ಬೋದು, ಈಗ ನೀವು ಐರ್ಲೆಂಡಲ್ಲಿ IT boom ಇದೆ ಅಂತಂದರೆ ಏನು ಮಾಡ್ತಾರೆ, IT ಅವರೆಲ್ಲ ನಾಳೆಯಿಂದ ನಿಮ್ಗೆ ಫೋನ್ ಮಾಡ್ತಾರೆ, ಹಾಂ ಸರ್ BE ಮುಗೀತು ಸರ್, ಎಲ್ಲಿ ತೊಗೊಂಬರ್ಲಿ ರೆಸ್ಯೂಮು, ಎಲ್ಲಿ ಕೊಡಿಸ್ತೀರಾ ಜಾಬು, ಎಷ್ಟು ಸಂಬಳ ಶುರು ಮಾಡ್ತಾರೆ. ಸೊ ಏನದು ಆ್ಯಕ್ಚುಲಿ ಹೇಳಿ.
ಎಲ್ಲ ಸ್ಟಡೀಸ್ ಮುಖಾಂತರನೇ ಹೋಗಬೇಕು. ಯಾವುದೇ ನಾನು ಈಗ ಈ ಎಪಿಸೋಡ್ನಲ್ಲಿ ಮಾತಾಡ್ತಾ ಇರತಕ್ಕಂಥದ್ದು ಪ್ರತಿಯೊಂದು ವಿಚಾರಗಳು ಕೂಡ ಸ್ಟಡೀಸ್ ಮುಖಾಂತರ ಹೋಗಿ ಸೆಟ್ಲ್ ಆಗೋ ಪಾತ್ವೆ ಬಗ್ಗೆನೇ ಮಾತಾಡಿರೋದು. ಡೈರೆಕ್ಟ್ ಜಾಬ್ ಬಗ್ಗೆ ನಾನು ಮಾತಾಡೇ ಇಲ್ಲ ಇನ್ನು. ಸೊ ಐರ್ಲೆಂಡಲ್ಲಿ ನೀವು ಸ್ಟಡೀಸ್ ಮಾಡಬೇಕು, ಸ್ಟಡಿ ಮುಖಾಂತರ ಸೆಟ್ಲ್ ಆಗ್ತೀನಿ ಅಂತ ಹೇಳಿದ್ರೆ ನೀವು ಈ ಕ್ಯಾಟಗರಿಲಿ ಬಂದರೆ ಹೋಗಿ. IT related ಇದ್ದರೆ, ಫಾರ್ಮಾ ರಿಲೇಟೆಡ್ ಇದ್ದರೆ, ಫಿನಾನ್ಸ್ ಇದ್ದರೆ, ಮೆಕ್ಯಾನಿಕಲ್ ಇದ್ದರೆ, ಸಿವಿಲ್ ಇದ್ದರೆ ಪ್ರಾಬ್ಲಮ್ ಇಲ್ಲ. ಬಯೋಟೆಕ್ನಾಲಜಿ ಕೂಡ ಸ್ವಲ್ಪ ಚೆನ್ನಾಗಿದೆ, ಪ್ರಾಬ್ಲಮ್ ಏನಿಲ್ಲ. ಸೊ ಟ್ರೈ ಮಾಡಿ.
ಸೊ ಉದಾಹರಣೆಗೆ BE computer science ಆಗಿರುತ್ತೆ, ಅಥವಾ ಆಕೆ ಒಂದು ಯಾವುದೊಂದು ಮಾಸ್ಟರ್ಸ್ ಪ್ರೋಗ್ರಾಮಿಗೆ ಹೋಗೋದಿಲ್ಲ ಐರ್ಲೆಂಡಿಗೆ, ಸೊ ಅಲ್ಲಿ ಮುಗಿಸ್ಕೊಂಡು ಹಾಗೆ ಜಾಬ್ ಸಿಗುತ್ತೆ.
ಮತ್ತು ಐರ್ಲೆಂಡ್ ಸ್ವಲ್ಪ ಅಫೋರ್ಡಬಲ್ ಇದೆ. ಆಸ್ಟ್ರೇಲಿಯಾ, US ಥರ ಎಲ್ಲ ಅಷ್ಟು ಖರ್ಚಾಗೋದಿಲ್ಲ. ನಿಮಗೆ ಒಂದು ವರ್ಷದ ಫೀಸ್ ಏನಿದ್ರು ಒಂದು 10ರಿಂದ 12 ಲಕ್ಷ ಇರುತ್ತೆ.
ಸೊ ಎಷ್ಟಾಗುತ್ತೆ ಹೇಳಿ ಐರ್ಲೆಂಡಲ್ಲಿ ಈಗ ಒಬ್ಬ BE ಅಥವಾ ಒಬ್ಬ computer engineer, software engineer higher studies ಮಾಡಬೇಕು, ಎಷ್ಟಾಗುತ್ತೆ?
ಒಂದು 25 ಲಕ್ಷದಲ್ಲಿ ಮುಗಿದೋಗುತ್ತೆ.
Worth investment.
Worth super. ಮತ್ತು 25 ಲಕ್ಷದಲ್ಲಿ ಮುಗಿದೋಗೋದಕ್ಕಿಂತ ನಿಮಗೆ ಐರ್ಲೆಂಡ್ನ ಬಹಳಷ್ಟು ಗೌರ್ಮೆಂಟ್ ಸ್ಕಾಲರ್ಶಿಪ್ಸ್ ಇದೆ, ಯೂನಿವರ್ಸಿಟಿ ಸ್ಕಾಲರ್ಶಿಪ್ಸ್ ಇದೆ. ಎಷ್ಟೋ ಸಲ 50% ಟ್ಯೂಷನ್ ಫೀಸ್ ಸ್ಕಾಲರ್ಶಿಪ್ಪಲ್ಲೇ ಸಿಕ್ಬಿಡುತ್ತೆ ನಿಮಗೆ. 15 ಲಕ್ಷ ಫೀಸ್ ಇದೆ ಅಂತ ತಿಳ್ಕೊಳ್ಳಿ, 7.5 ಲಕ್ಷ ನಿಮಗೆ ಸ್ಕಾಲರ್ಶಿಪ್ಪಲ್ಲೇ ಸಿಕ್ಬಿಡುತ್ತೆ. ಸೊ ಇನ್ನು 7.5 ಲಕ್ಷ ರೂಪಾಯಿ ನೀವು ಸ್ಪೆಂಡ್ ಮಾಡ್ತೀರಾ ಅಷ್ಟೇ. ಅದು ತುಂಬ ಚೆನ್ನಾಗಿದೆ. ಐಎಲ್ಸ್ ಮ್ಯಾಂಡೇಟ್ರಿ ಇರುತ್ತೆ, 6.6, 6.5 ಬೇಕೇ ಬೇಕಾಗುತ್ತೆ. ಸೊ ಇದು ಒಂದು ಆಲ್ಟರ್ನೇಟ್ ದೇಶ ನಿಮಗೆ. ಮತ್ತು ನರ್ಸಿಂಗ್ ರಿಲೇಟೆಡ್ ಅಂತೂ ಅದು ಇದ್ದೇ ಇದೆ, ಎಲ್ಲ ಕಡೆ ಇದೆ ಸರ್.
ಈ ನರ್ಸಿಂಗ್ ನೋಡಿ ಎಲ್ಲ ಕಡೆ ಚೆನ್ನಾಗಿದೆ.
ಪ್ರಪಂಚದ ಯಾವುದೇ ಮೂಲೆಗೆ ಹೋದ್ರೂ ನಿಮಗೆ ಹೆಲ್ತ್ ರಿಲೇಟೆಡ್ ವರ್ಕರ್ಸ್ ಬೇಕೇ ಬೇಕು, ಬೇಕೇ ಬೇಕು ನಿಮಗೆ.
ಯಾಕಂದರೆ ಮನುಷ್ಯ ಅಂತ ಇದ್ದೇ ಇರ್ತಾರೆ.
ಅದು ಎವರ್ ಗ್ರೀನ್ ಸಬ್ಜೆಕ್ಟ್, ಅದು ಎವರ್ ಗ್ರೀನ್ ಕೋರ್ಸ್. ನಿಮಗೆ ಅದು ಎಂಥ ಸಂದರ್ಭ ಬರಲಿ, ಕರೋನಾ ಬಂದಾಗ ಬಂತಪ್ಪ, ಕೆಲಸ ಯಾರು ಕಳ್ಕೊಂಡ್ರು?
ಎಲ್ರಿಗೂ ಹೋದ್ರೆ ನರ್ಸಿಂಗ್ ನೋಡಿ ಜಾಸ್ತಿ.
ಇನ್ನು ಡಿಮ್ಯಾಂಡ್ ಜಾಸ್ತಿ ಆಯಿತು. ವೆಸ್ಟ್ ಬೆಂಗಾಲಲ್ಲಿ ಎಷ್ಟೋ ಸಾವಿರ ಜನ ನರ್ಸ್ ಬೇಕಾಯ್ತು ಅವಾಗ. ಪ್ರಪಂಚದ ಮೂಲೆ ಮೂಲೆಯಲ್ಲೂ ನರ್ಸ್ಗಳು ಬೇಕಾಯ್ತು ಅವಾಗ. UK NHS ಅವ್ರು ಹೆಂಗೆ ಅನೌನ್ಸ್ ಮಾಡಿದ್ರು ಅಂತ ಹೇಳಿದ್ರೆ, ನಿಮಗೆ ವಿತಿನ್ 5 ಡೇಸಲ್ಲಿ ವೀಸಾ ಕೊಡ್ತೀವಿ ಬನ್ನಿ ಅಂತ. ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳಲ್ಲಿ ಚೇಂಜ್ ಮಾಡ್ಕೊಂಡ್ರು ಅವರು ಕರೋನಾ ಟೈಮಲ್ಲಿ, ನಮಗೆ ಜಾಸ್ತಿ ಜನ ಜಾಸ್ತಿ ಬೇಕಿನ್ನ ಅಂತ. ಸೊ ನರ್ಸಿಂಗ್ನ ಭಾಳ ತುಚ್ಛವಾಗಿ ಕಾಣಿಸ್ತೀವಿ ನಾವು ಕೆಲವು ವರ್ಗದವರೆಲ್ಲ, ಬಟ್ ಅದು ಅದರಷ್ಟು ಚೆನ್ನಾಗಿರೋದು ಯಾವುದೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಹೇಳ್ತೀನಿ ಮುಂದೆ ನಿಮಗೆ ನರ್ಸಿಂಗ್ ವಿಚಾರಗಳ ಬಗ್ಗೆ.
ಸರ್, ಅದೇ ಇಂಗ್ಲೀಷ್ ಮಾತನಾಡುವ ದೇಶಗಳ ಬಗ್ಗೆ ಮಾತಾಡಿದ್ರೆ 6 ದೇಶಗಳ ಬಗ್ಗೆ, ಕೆಲವು ದೇಶಗಳಲ್ಲಿ, ಅನೇಕ ದೇಶಗಳಲ್ಲಿ ಇಂಗ್ಲೀಷ್ ಇರುವುದಿಲ್ಲ, ಅವ್ರ ಸ್ಥಳೀಯ ಭಾಷೆನೇ ಬಳಸ್ತಾರೆ.
ಹೌದು ಹೌದು.
ಸೊ ಆ ದೇಶಗಳಿಗೆ ಓದೋಕ್ಕೆ ಅಥವಾ ಉದ್ಯೋಗಕ್ಕೆ ಹೋಗ್ತೀನಿ ಅನ್ನೋರ ಬಗ್ಗೆ ಹೇಳಿ ಸರ್.
ಸಿ, ಅದೇ ಈಗ 6 ರಾಷ್ಟ್ರಗಳು ನಮಗೆ ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರಿ ಆಯ್ತಲ್ಲ. ಸೊ ನೆಕ್ಸ್ಟ್ ನಮಗೆ ನಾನ್ ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರೀಸ್ಗಳ ಬಂದಾಗ ಶೆಂಜನ್ ಏರಿಯಾಸ್ ಅಂತ ನಾವು ಕರಿತೀವಿ. ಸೊ ಈ 31 ರಾಷ್ಟ್ರಗಳ ಒಕ್ಕೂಟ ಏನಿದೆ ಅದನ್ನು ಸೇರಿ ನಾವು ಶೆಂಜನ್ ಝೋನ್ ಅಂತ ಕರಿತೀವಿ. ಸೊ ಅದರಲ್ಲಿ ನಿಮಗೆ ಮೇಜರ್ ಕಂಟ್ರೀಸ್ಗಳು ಬಂದು Germany, Italy, Switzerland, Netherlands, Malta, Lithuania, Latvia, Sweden, Norway ಇದೆಲ್ಲ ಬರುತ್ತೆ ನಿಮಗೆ. ಸೊ ಆ 31 ಕಂಟ್ರಿಗಳ ಸೇರಿ ಒಂದು ಅಡ್ವಾಂಟೇಜ್ ನಿಮ್ಗೆ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಪರಮ್ ಏನಾದರೂ ಜರ್ಮನಿಲಿ ಓದಿದ್ರೆ 31 ಕಂಟ್ರಿ ಆಕ್ಸೆಸ್ ಇರುತ್ತೆ ನಿಮಗೆ. ಒಂದೇ ವೀಸಾ, ಒಂದೇ TRP ಕೊಡ್ತಾರೆ. ಫಸ್ಟ್ ಇಲ್ಲಿ ವೀಸಾ ಕೊಡ್ತಾರೆ, ಅಲ್ಲಿ ಹೋಗಿದ ತಕ್ಷಣ ನಿಮಗೆ TRP card ಕೊಡ್ತಾರೆ, ನಿಮಗೆ ಟೆಂಪರರಿ ರೆಸಿಡೆಂಟ್ ಪರ್ಮಿಟ್ ಅಂತ ಕೊಡ್ತಾರೆ. ಆ ಕಾರ್ಡ್ ಹಿಡ್ಕೊಂಡು ನೀವು 31 ದೇಶ ಸುತ್ತಬೋದು.
ಅಂದರೆ ಓದೋಕ್ಕೆ, ವರ್ಕ್ ಮಾಡೋಕ್ಕೆ, ಫಾರ್ ಎನಿಥಿಂಗ್
ವರ್ಕ್ ಮಾಡೋಕ್ಕಲ್ಲ, 31 ದೇಶ ನೀವು ಟ್ರಾವೆಲ್ ಮಾಡ್ಬೋದು.
ಟ್ರಾವೆಲ್ ಮಾಡ್ಬೋದು ವಿತ್ 1 TRP.
ಒಂದು ವಿಚಾರ, ಒಂದು ಸ್ಪೆಷಾಲಿಟಿ ಅದರಲ್ಲಿ.
ಓಕೆ, ಹ್ಞೂ ಹ್ಞೂ
ಎರಡನೇದು ಎರಾಸ್ಮಸ್ ಪ್ಲಸ್ ಅಂತ ಸ್ಕೀಮ್ ಬರುತ್ತೆ.
ಹ್ಞೂ
ಎರಾಸ್ಮಸ್ ಪ್ಲಸ್ ಸ್ಕೀಮ್ ಏನಪ್ಪ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಪರಂ ಫ್ರಾನ್ಸಲ್ಲಿ ಓದ್ತಾರೆ ಅಂತ ತಿಳ್ಕೊಳ್ಳಿ. 2 ವರ್ಷದ ಕೋರ್ಸ್, 4 ಸೆಮಿಸ್ಟರ್ ಇರುತ್ತೆ. ಫ್ರಾನ್ಸಲ್ಲಿ ಫಸ್ಟ್ ಇಯರ್ ಓದ್ತೀರಾ, ಫಸ್ಟ್ ಸೆಮಿಸ್ಟರ್ ಸೆಕೆಂಡ್ ಸೆಮಿಸ್ಟರ್ ಫ್ರಾನ್ಸಲ್ಲಿ ಆಯಿತು. ಥರ್ಡ್ ಸೆಮಿಸ್ಟರ್ ಏನು ಮಾಡ್ತೀರಾ, ನೀದರ್ಲ್ಯಾಂಡ್ಸಲ್ಲಿ ಓದ್ತೀರಾ.
ಕೋರ್ಸ್ ಸೇಮ್ ಇರುತ್ತೆ ನಿಮಗೆ.
ಅದೇ ಕೋರ್ಸೇ.
ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡ್ತಾ ಇರ್ತೀರಾ ಅಂತ ತಿಳ್ಕೊಳ್ಳಿ, MSc in mechanical engineering, robotics ಮಾಡ್ತಾ ಇರ್ತೀರಾ. ಫ್ರಾನ್ಸಲ್ಲಿ XYZ ಯೂನಿವರ್ಸಿಟಿಲಿ ಓದ್ತಾ ಇರ್ತೀರಾ. ಎರಡು ಸೆಮಿಸ್ಟರ್ ಅಲ್ಲಿ ಮುಗಿಸ್ತೀರಾ. ಮೂರನೇ ಸೆಮಿಸ್ಟರ್ನ ನೀವು ನೆದರ್ಲ್ಯಾಂಡ್ಸಲ್ಲಿರೋ ಒಂದು ಯೂನಿವರ್ಸಿಟಿಗೆ ಹೋಗ್ಬಿಟ್ಟು ಓದ್ತೀರಾ.
ಹ್ಞೂ
ಅಲ್ಲಿ ಓದ್ಬೇಕಂತ ಹೇಳಿದ್ರೆ ನಿಮಗೆ ಅಲ್ಲಿ ಉಳ್ಕೊಳ್ಳೋಕ್ಕೆ ನಿಮಗೆ ಸ್ಟೈಪೆಂಡ್ ಕೊಡ್ತಾರೆ ಗೌರ್ಮೆಂಟ್ ಕಡೆಯಿಂದ, ಎರಸ್ಮಸ್ ಫಂಡಿಂದ.
ಹ್ಞೂ
ಬಟ್ ನೀವು ಅಲ್ಲಿ ಓದ್ತಿರೋ ಯೂನಿವರ್ಸಿಟಿ ಇದೆಯಲ್ಲ, ಈ ಥರ್ಡ್ ಸೆಮಿಸ್ಟರ್ ನೀವೇನು ಮಾಡ್ತೀರಾ, ಆ ಯೂನಿವರ್ಸಿಟಿಯ ಫೀಸ್ ಬಂದು 50 ಲಕ್ಷ ಇರ್ಬೋದು.
ಹ್ಞೂ
ಫ್ರಾನ್ಸಲ್ಲಿ ನೀವು ಓದ್ತಾರ ಯೂನಿವರ್ಸಿಟಿ ಫೀಸ್ ಬಂದ್ಬಿಟ್ಟು 5 ಲಕ್ಷ ಇರ್ಬೋದು. ಬಟ್ ನೀವು ಕಟ್ಟೋದು 5 ಲಕ್ಷ.
ಹ್ಞೂ
5 ಲಕ್ಷ ರೂಪಾಯಿ ಖರ್ಚು ಮಾಡಿ ನೀವು 50 ಲಕ್ಷ ರೂಪಾಯಿ ಯೂನಿವರ್ಸಿಟಿಲಿ ಓದ್ತೀರಾ ನೀವು.
ಕರೆಕ್ಟ್.
ಸೊ ಇದು ನಿಮ್ಗೆ ಏನು ತಿಳಿಸ್ಪಡುತ್ತೆ ಅಂತ ಹೇಳಿದ್ರೆ, ಇವರು ಎಂಟೈರ್ ಯುರೋಪಲ್ಲಿ ಎಜುಕೇಷನ್ ಸಿಸ್ಟಮ್ ಸಿಮಿಲರ್ ಇದೆ ಅಂತ.
ಓಕೆ.
ಮತ್ತೆ ಫೋರ್ತ್ ಸೆಮಿಸ್ಟರ್ ರಿಟರ್ನ್ ಬರ್ತೀರಾ ಫ್ರಾನ್ಸ್ಗೆ, ಫ್ರಾನ್ಸಲ್ಲಿ ನೀವು ಗ್ರಾಜುಯೇಷನ್ ಮುಗಿಸ್ತೀರಾ.
ಹ್ಞೂ
ಸೊ ಇದು ಒಂದು ನಿಮಗೆ ಒಂದೇ ಮಾಸ್ಟರ್ಸ್ನ ಎರಡು ಎರಡು ದೇಶದಲ್ಲಿ ಓದ್ತೀರಾ ನೀವು ಎರಾಸ್ಮಸ್ ಸ್ಕೀಮಲ್ಲಿ.
ಹ್ಞೂ
ಇದು ನೀವು ಈ ಆರು ದೇಶಗಳಲ್ಲಿಲ್ಲ. ಆಸ್ಟ್ರೇಲಿಯಾ ಓದಿದ್ರೆ ಆಸ್ಟ್ರೇಲಿಯಾಲೇ ಓದಬೇಕು ನೀವು. ನಾನು ಎರಾಸ್ಮಸ್ ಮುಖಾಂತರ ಬೇರೆ ಕಡೆ ಎಲ್ಲ ಹೋಗ್ತೀನಿ ಅಂತ ಹೇಳಿದ್ರೆ ಆಸ್ಟ್ರೇಲಿಯಾ ಬಿಡೋದಿಲ್ಲ. ಬಟ್ ಇಲ್ಲಿ ಒಂದು 31 ಕಂಟ್ರಿ ಆಕ್ಸೆಸ್ ಇರುತ್ತೆ, ಎರಡು ಎರಾಸ್ಮಸ್ ಪ್ಲಸ್ ಸ್ಕೀಮಲ್ಲಿ ಎರಡೆರಡು ದೇಶ ನೀವು ಓದ್ಕೊಂಡು ಬರ್ತೀರಾ, ಸುತ್ಕೊಂಡ್ ಬರ್ತೀರಾ. ಮೂರನೇ ಅಡ್ವಾಂಟೇಜ್ ಏನಪ್ಪಾ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಫ್ರಾನ್ಸಲ್ಲಿ ನೀವು ಓದ್ತೀರಾ, ಸ್ಟಡೀಸ್ ಮುಗೀತು ನಿಮ್ಮದು, ಜರ್ಮನಿಯಲ್ಲಿ ಕೆಲಸ ಸಿಕ್ತು ನಿಮಗೆ, ಈಗ ಈಸಿಲಿ you can apply. ಜರ್ಮನಿಲಿರೋ ಒಂದು ಯೂನಿವರ್ಸಿಟಿ ಕಂಪ್ನಿಯವರು ನಿಮ್ಮನ್ನ ಕರೀತಾರೆ ಇಂಟರ್ವ್ಯೂಗೆ ಬನ್ನಿ ಅಂತ. ಯೂಶಲಿ ಎಲ್ಲ ಆನ್ಲೈನ್ ಆಗುತ್ತೆ, ಬಟ್ ಏನಾದ್ರು ಕರೆದ್ರೆ ನಿಮ್ಮನ್ನ ಬನ್ನಿ ಇಂಟರ್ವ್ಯೂ ತೊಗೊಳ್ಬೇಕು, ನಿಮಗೆ ಒಂದು ಫೇಸ್ ಟು ಫೇಸ್ ಇಂಟರ್ವ್ಯೂ ಮಾಡೋಣ ಅಂತ ಹೇಳಿದ್ರೆ ನಿಮಗೆ ವೀಸಾ ಬೇಡ, ಬರ್ತೀನಿ, ಫ್ಲೈಟ್ ಬುಕ್ ಮಾಡ್ಕೊಳ್ಳಿ, ಇಲ್ಲ ಬಸ್ಸಲ್ಲಿ ಹೋಗಿ, ಇಲ್ಲ ಟ್ರೈನಲ್ಲಿ ಹೋಗಿ. ಸೊ ಒಂದು ದೇಶದಲ್ಲಿ ಓದಿದಾಗ 31 ದೇಶಗಳ ಬಾಗಿಲು ಓಪನ್ ಆಗುತ್ತೆ ನಿಮಗೆ. ಸೊ ಇದು ನಿಮಗೆ ಅಡ್ವಾಂಟೇಜು, ಮೂರನೇ ಅಡ್ವಾಂಟೇಜ್ ನಿಮಗೆ. ನಾಲ್ಕನೇ ಅಡ್ವಾಂಟೇಜು, ಮೋಸ್ಟ್ ಆಫ್ the ಕಂಟ್ರೀಸ್ಗೆ IELTS ಬೇಡ ಬೇಡ.
ಹಾಂ
ಇಂಗ್ಲೀಷ್ ಟೆಸ್ಟ್ ನೀವು ಇಂಗ್ಲೀಷ್ ಪ್ರೊಫಿಷಿಯನ್ಸಿ ಪ್ರೂವ್ ಮಾಡೋದೇ ಬೇಡ ನೀವು.
ಹ್ಞೂ
ಸುಮಾರು 31 ದೇಶಗಳಲ್ಲಿ, ಅಟ್ಲೀಸ್ಟ್ ಒಂದು 29, 26 ದೇಶಗಳಲ್ಲಿ IELTS requirement ಇರೋದಿಲ್ಲ. ಮತ್ತು ಯೂನಿವರ್ಸಿಟಿ ಫೀಸ್ ಇದೆಯಲ್ಲ, 3ರಿಂದ 4 ಲಕ್ಷ ರೂಪಾಯಿ ಸ್ಟಾರ್ಟ್ ಆಗುತ್ತೆ ನಿಮಗೆ ವರ್ಷಕ್ಕೆ ಅಷ್ಟೇ.
ಹ್ಞೂ ವರ್ಷಕ್ಕೆ ಅಷ್ಟೇ. ಇಲ್ಲಿ 25 ಲಕ್ಷ, 30 ಲಕ್ಷ, ಅಲ್ಲಿ 3-4 ಲಕ್ಷ.
ಅಲ್ಲಿ ಎಲ್ಲ ಅಷ್ಟಿದೆ, ಇಲ್ಲಿ ಇಷ್ಟೇ 3-4 ಲಕ್ಷ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಕೆಲವೊಂದು ಕಂಟ್ರಿಗಳಲ್ಲಿ ಫ್ರೀ ಎಜುಕೇಷನ್ ಇದೆ, ಅದು ಹೇಳ್ತೀನಿ ನಿಮಗೆ. ಸೊ ಇಷ್ಟು ಅಡ್ವಾಂಟೇಜ್ ನಿಮಗೆ ಯುರೋಪಿಯನ್ ಕಂಟ್ರೀಸಲ್ಲಿ ಇದೆ.
ಹ್ಞೂ
ಬಟ್ ಎಲ್ಲರೂ ಹೇಳೋದು ಏನಂತ ಹೇಳಿದ್ರೆ ಲ್ಯಾಂಗ್ವೇಜ್ ಬ್ಯಾರಿಯರ್, ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತ. ಏನೂ ಲ್ಯಾಂಗ್ವೇಜ್ ಬ್ಯಾರಿಯರ್ ಆಗಲ್ಲ, ಕಲಿಯಪ್ಪ, ಪ್ರಾಬ್ಲಮ್ ಏನಿದೆ, ಬೇಸಿಕ್ ಕಲ್ತ್ಕೋ.
ಹ್ಞೂ
ನೀನು ಒಂದು ದೇಶದಲ್ಲಿ ಇರ್ತೀಯ ಅಂತ ಹೇಳಿದ್ರೆ 2 ವರ್ಷ ಮಾಸ್ಟರ್ಸ್ ಮಾಡಿದವನು ನೀನು ಒಂದು ಬೇಸಿಕ್ ಇಂಗ್ಲೀಷ್ ಕಲಿಯಕ್ಕೆ, ಅವ್ರ ಲ್ಯಾಂಗ್ವೇಜ್ ಕಲಿಯಕ್ಕೆ ಬರಲ್ವಾ ನಿನಗೆ?
ಉದಾಹರಣೆಗೆ ಒಂದು ದೇಶ ಹೇಳಿ,
ಲಿಥುವಾನಿಯಾ ಅಂತ ತಿಳ್ಕೊಳ್ಳಿ, ಜರ್ಮನ್ ತಿಳ್ಕೊಳ್ಳಿ, ಫ್ರಾನ್ಸ್
ಜರ್ಮನು. ಈ ಉದಾಹರಣೆಗೆ ಜರ್ಮನಿಲಿ ಓದಕ್ಕೆ ಹೋಗ್ತೀಯಾ, ಒಂದೆರಡು ತಿಂಗಳು ಟೈಮ್ ಸ್ಪೆಂಡ್ ಮಾಡಿ ಕಲ್ತ್ಬಿಡು,
ಕಲಿ, ಫ್ರೀಯಾಗಿ ಹೇಳ್ಕೊಡ್ತಾರೆ ಸರ್ ಅಲ್ಲಿ ಯೂನಿವರ್ಸಿಟಿಲಿ ಫ್ರೀಯಾಗಿ ಹೇಳ್ಕೊಡ್ತಾರೆ ನಿಮ್ಗೆ.
ಅಥವಾ ಹೋಗಕ್ಕೆ ಮುಂಚೆನೇ ಇಲ್ಲಿ ಕಲ್ತ್ಕೊಂಡು ಹೋಗ್ಬಿಡು.
ಇಲ್ಲ, ಅದು ಜರ್ಮನಿಗೆ ಇಲ್ಲಿ ಕಲ್ತ್ಕೊಳ್ಳೇಬೇಕು. ಯಾರೇ ಯಾವುದೇ ಜರ್ಮನ್ ವಿದ್ಯಾರ್ಥಿ ಪಬ್ಲಿಕ್ ಯೂನಿವರ್ಸಿಟಿಲಿ ಓದಬೇಕಂತ ಹೇಳಿದ್ರೆ German language mandatory, A2 level mandatory, ಅದು ಇಲ್ಲಿ ಕಲ್ತ್ಕೊಂಡೇ ಹೋಗೋದು ಅವನು.
ಬಟ್ ಬೇರೆ ಕಂಟ್ರಿಗಳಲ್ಲಿ ಮ್ಯಾಂಡೇಟ್ರಿ ಇಲ್ಲ, ಅಲ್ಲಿ ಹೋದ್ಮೇಲೆ ಕಲ್ತ್ಕೋ. ಮತ್ತು ಈಸಿ ಇರುತ್ತೆ, ಅದೇನು ಅಷ್ಟೊಂದು ಕಷ್ಟ ಏನಿಲ್ಲ, ಈಸಿ ಇರುತ್ತೆ. ನೀನು ಮಾತಾಡ್ತಾ ಮಾತಾಡ್ತಾ ಬಂದ್ಬಿಡುತ್ತೆ ನಿನಗೆ.
ಬಂದ್ಬಿಡುತ್ತೆ.
ನಮ್ಮ ಹುಡುಗರು ಪ್ರಾಬ್ಲಮ್ ಏನು ಮಾಡ್ತಾರೆ, ಕಲಿಯಲ್ಲ. ನಾವು ಹೋಗಿದ ತಕ್ಷಣ ಕನ್ನಡದವರೇ ಬೇಕು ನನಗೆ, ಸೇಫ್ ಝೋನ್ ಬೇಕು ನನಗೆ, ಅದು ಪ್ರಾಬ್ಲಮ್ ಆಗೋದು.
ಸೇಫ್ ಝೋನ್ ಬೇಕು, ಕಂಫರ್ಟ್ ಝೋನ್ ಬೇಕು.
ಇರಲಿ, ಕನ್ನಡದವ್ರು ಇರೋದು ನಿನಗೆ ಒಂಥರ ಹೋಮ್ಲಿ ಫೀಲ್ ಆಗುತ್ತೆ, ಅದು ನಾನು ರೆಕಮೆಂಡ್ ಮಾಡ್ತೀನಿ, ತೊಂದರೆ ಏನಿಲ್ಲ. ಬಟ್ ಅದ್ರ ಜೊತೆಗೆ ಬೇರೆ ಬೇರೆ ಫ್ರೆಂಡ್ಸ್ನು ಮಾಡ್ಕೋ, ಲ್ಯಾಂಗ್ವೇಜ್ ಕಲ್ತ್ಕೋ. ಫಸ್ಟು ಹೋಗಿದ ತಕ್ಷಣ ಎನಿ ಶೆಂಜನ್ ಕಂಟ್ರೀಸ್ಗೆ 2ರಿಂದ 3 ತಿಂಗಳು ಕೆಲಸ ಹುಡುಕ್ಬೇಡಿ ಸರ್ ನೀವು, ಲ್ಯಾಂಗ್ವೇಜ್ ಕಲ್ತ್ಕೊಳ್ಳಿ.
2-3 ತಿಂಗಳು,
ಆಮೇಲೆ ನಿನಗೆ ಎಷ್ಟೋ ಕೆಲಸಗಳು ಸಿಗುತ್ತೆ, ನಿನಗೆ ಬರುತ್ತೆ, ಒಳ್ಳೊಳ್ಳೆ ಕೆಲಸಗಳು ಸಿಗುತ್ತೆ.
ಯಾಕಂದ್ರೆ ಲ್ಯಾಂಗ್ವೇಜ್ ಬರುತ್ತೆ, ಲೋಕಲ್ ಲ್ಯಾಂಗ್ವೇಜ್ ಮಾತಾಡ್ತಾರೆ ಅಂದ್ರೆ ಯಾವ ಕೆಲಸ ಇಮಿಡಿಯೇಟ್ ಸಿಗುತ್ತೆ.
ಸಿಗುತ್ತೆ. ಇವಾಗ ನಮ್ಮ ಲಿಥುವೇನಿಯಲ್ಲೂ ಕೂಡ ಹೊಸ ರೂಲ್ಸ್ ಮಾಡಿದ್ದಾರೆ. ಜನವರಿಯಿಂದ ಯಾರ್ಯಾರು ಫ್ರಂಟ್ ಎಂಡಲ್ಲಿ ಇರ್ತಾರೆ, ಫಾರ್ ಎಕ್ಸಾಂಪಲ್ KFC ಅನ್ಕೊಳ್ಳಿ, KFCಲಿ ಆರ್ಡರ್ ತಗೊಳ್ತಾನಲ್ಲ, ಅವನು ಫ್ರಂಟ್ ಎಂಡಲ್ಲಿ ಇರ್ತಾನೆ, ಅವನಿಗೆ ಲ್ಯಾಂಗ್ವೇಜ್ ಮ್ಯಾಂಡೇಟರಿ. ಬೋಲ್ಟ್ ವೋಲ್ಟ್ ಮಾಡ್ತಾರೆ, ನಮ್ಮ ಸ್ವಿಗ್ಗಿ ಝೊಮ್ಯಾಟೊ ಇದೆಯಲ್ಲ ಆ ಥರ ಅಲ್ಲಿ ಬೋಲ್ಟ್ ವೋಲ್ಟಲ್ಲಿ ತುಂಬ ದುಡ್ಡು ಮಾಡ್ತಾರೆ ಡೆಲಿವರಿದು, ಅವ್ರಿಗೆ ಮ್ಯಾಂಡೇಟ್ರಿ ಮಾಡಿದ್ದಾರೆ.
ಡೆಲಿವರೀಸು.
ಅದು ಅವರು ಹೇಳಿದ್ದ 6 ತಿಂಗಳಾಯ್ತು ಹೇಳಿ, 6 ತಿಂಗಳ ಹಿಂದೆನೇ ಹೇಳಿದ್ದಾರೆ ಈ ಥರ ಮಾಡ್ತಿದ್ದೀವಿ ಅಂತ. ನಮ್ಮ ಹುಡುಗರುಗಳು ಇನ್ನೂ ಯಾರೂ ಕಲ್ತಿಲ್ಲ.
ಇಂಡಿಯಾದಿಂದ ಹೋದರು
ಇಂಡಿಯಾ ನಮ್ಮ ಕನ್ನಡದವರೇ ಕಲಿತಾ ಇದ್ದಾರೆ, ಇವಾಗ ಕಲಿತಾ ಇದ್ದಾರೆ ಅವರು. ಅದು ಬಿಸಿ ಮುಟ್ಟದಾಗಲೇ ಇದಾಗೋದು. ಸೊ ಅದೇ ನಾನು ಈಗ ವಿದ್ಯಾರ್ಥಿಗಳಿಗೆ ಇವಾಗ ಫೆಬ್ರವರಿಗೆ ಒಂದು 12-13 ಜನ ಹೋಗ್ತಾ ಇದ್ದಾರೆ ಲಿಥುವೇನಿಯಾಗೆನೆ ನಮ್ಮ ಕಡೆಯಿಂದ.
ನಿಮ್ಮ ಕಡೆಯಿಂದ
ಜಾಸ್ತಿ ಲಿಥುವೇನಿಯಾ ಹೋಗೋದೇ ನಮ್ಮ ಕಡೆಯಿಂದ, because ನಾನು ಅಲ್ಲಿ ಇರ್ತೀನಿ ಮತ್ತು ನಮ್ಮವ್ರು ಇರ್ತಾರೆ ಕನ್ನಡದವ್ರು. ಮೊನ್ನೆ ರೀಸೆಂಟಾಗಿ ಕಾಂತಾರ ರಿಲೀಸ್ ಮಾಡಿಸಿದ್ರಿ ನಾವು, ಕಾಂತಾರ ಮೂವಿ ಒಂದು ಶೋ ರಿಲೀಸ್ ಮಾಡಿದ್ರಿ ನಾವು. ಹಾಂ, ಅಲ್ಲಿ ನನ್ನ ಥಿಯೇಟ್ರಲ್ಲಿ ನನ್ನ ಫ್ರೆಂಡು ಒಬ್ಬ ಲ್ಯಾತ್ವಿಯಲ್ಲಿದ್ದಾನೆ, ಅವನೇ ಡಿಸ್ಟ್ರಿಬ್ಯೂಟರ್ ಅದಕ್ಕೆ, one of the distributor for Europe.
ಥಿಯೇಟರ್ಸ್.
ಅವ್ನು ಈಸ್ತೋನಿಯಲ್ಲಿ ಮಾಡಿದ್ರು, ಫಸ್ಟ್ ಈಸ್ತೋನಿಯಾ ಮಾಡಿದ್ರು, ಆಮೇಲೆ ಲ್ಯಾತ್ವಿಯಲ್ಲಿ ಮಾಡಿದ್ರು, ಆಮೇಲೆ ನಾವು ಎಲ್ಲ ಸೇರಿಬಿಟ್ಟು ಅವನ ಹತ್ರ ಮಾತಾಡಿ ಒಂದು ಶೋ ಇದು ಮಾಡಿದ್ರಿ. 13 ಯೂರೋ ಆಯಿತು ಒಬ್ಬನಿಗೆ, 1300 ರೂಪಾಯಿ.
ಹ್ಞೂ
ಹಾಂ, ಅದು ಎಷ್ಟು ಒಂದು 60ರಿಂದ 70 ಜನ ಬಂದಿದ್ರೆಲ್ಲ. ಸೊ ಈ ಥರ ಅವ್ರಿಗೊಂದು ಹೋಮ್ಲಿ ಫೀಲ್ ಆಗುತ್ತೆ. ಬಟ್ ಲ್ಯಾಂಗ್ವೇಜ್ ಕಲ್ತ್ಕೊಳ್ಳೋದ್ರಿಂದ ಲಿಥುವೇನಿಯಲ್ಲಿ ರಾಶಿ ರಾಶಿ ಕೆಲಸ ಇದೆ ಸರ್. ಲ್ಯಾಂಗ್ವೇಜ್ ಬೇಕು, ITಗೆ ಬೇಡ, ಫಿನಾನ್ಸಿಗೆ ಬೇಡ. ಬಟ್ IT finance ಅವ್ರ ಲ್ಯಾಂಗ್ವೇಜ್ ಗೊತ್ತಿದ್ರೆ ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಕೆಲಸಗಳು ಸಿಗುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಲ್ಲ ಅದು, ಲ್ಯಾಂಗ್ವೇಜ್ ಕಲ್ತ್ಕೊಂಡ್ರೆ ಒಳ್ಳೇದಾಗತ್ತೆ. ಮತ್ತು ಎಲ್ಲ ಕೆಲಸಕ್ಕೂ ಲ್ಯಾಂಗ್ವೇಜ್ ಬೇಕು ಅಂತ ನೆಸೆಸಿಟಿ ಇಲ್ಲ.
ಅಷ್ಟೇ. ಹ್ಞೂ ಹ್ಞೂ
ನನ್ನ ಹೆಂಡತಿ ಫಿನಾನ್ಸಲ್ಲಿ ಇರೋದಪ್ಪ, ಲ್ಯಾಂಗ್ವೇಜಲ್ಲಿ ಬರುತ್ತೆ. ಎಷ್ಟೋ ಜನ ITಲಿ ಇದ್ದಾರೆ ನಮ್ಮ ಸ್ಟೂಡೆಂಟ್ಸ್ಗಳು, ಹೋಗಿದ್ದು 2-3 ತಿಂಗಳಿಗೆ ಅವ್ರಿಗೆ ಜಾಬ್ ಸಿಕ್ಕಿದೆ, ಫುಲ್ ಟೈಮ್ ಕೆಲಸ ಸಿಕ್ಕಿದೆ, ಅವ್ರಿಗೆಲ್ಲ ಲ್ಯಾಂಗ್ವೇಜ್ ಬರುತ್ತೆ. ಧೀರೆ ಸೊ ಕಲ್ತ್ಕೊಂತ ಕಲ್ತ್ಕೊಂತ ಬಂದೇ ಬರುತ್ತೆ ನಿಮಗೆ, ಪ್ರಾಬ್ಲಮ್ ಏನಿಲ್ಲ. ಸೊ ಇದು ನಿಮಗೆ ಲ್ಯಾಂಗ್ವೇಜ್ನ ವಿಚಾರಕ್ಕೆ ಬಂದಾಗ ಯುರೋಪ್ ಇಷ್ಟೆಲ್ಲ ಅಡ್ವಾಂಟೇಜ್ ಇದೆ. ಅಷ್ಟು ಕಮ್ಮಿ ಯೂನಿವರ್ಸಿಟಿ ಫೀಸ್ಗೆ ಎಲ್ಲಿ ಸಿಗುತ್ತೆ ಹೇಳಿ ನಿಮಗೆ?
ಅಲ್ವಾ, ಇದೇ ಬೆಸ್ಟ್ ಅನ್ನಿಸ್ತಾ ಇದೆ ನೋಡಿ.
ಸೂಪರ್, ತುಂಬ ಕಮ್ಮಿ.
ಅದು ತುಂಬ ಕಡಿಮೆ ದುಡ್ಡಿದೆ ಸರ್, ಸಾಲ ಮಾಡದೆ ಹೋಗ್ಬೋದು ನೋಡಿ, ಯಾಕಂದ್ರೆ 2-3 3-4 ಲಕ್ಷ ಅಂದರೆ
ಅಷ್ಟೇ, ನೈಟ್ ನೆಮ್ಮದಿ ನಿದ್ದೆ ಮಾಡ್ತೀರಾ ಸರ್,
ಅಲ್ವಾ. ಆಮೇಲೆ ಅವ್ರು ಹೋಗಿರೋ ಕೆಲಸ ಕಾನ್ಸಂಟ್ರೇಟ್ ಮಾಡ್ಬೋದು, ಸ್ಟಡೀಸ್ ಮಾಡ್ಬೋದು ನೀಟಾಗಿ.
ಆರಾಮಾಗಿ ಮಾಡ್ಬೋದು ನೀವು, ಆರಾಮಾಗಿ ಮಾಡ್ಬೋದು
ಸ್ವಲ್ಪ ಕಷ್ಟಪಟ್ಟು ಮೈ ಬಗ್ಸಿ ಲ್ಯಾಂಗ್ವೇಜ್ ಕಲಿ, ಸೊ ಸಿಂಪಲ್.
ಅಷ್ಟೆ.
ಸೊ ಇದು ಈ 31 ಕಂಟ್ರಿಗಳ ಬಗ್ಗೆ ನಾನು ಮಾತಾಡ್ತಾ ಬಂದಾಗ ನಮಗೆ 12ರಿಂದ 13 ಕಂಟ್ರಿಗಳಲ್ಲಿ ನಮ್ಮ ಕನ್ನಡದ ವಿದ್ಯಾರ್ಥಿಗಳು ಹೋಗಿ ಸ್ಟಡೀಸ್ ಮಾಡ್ತಾರೆ. ಅದರಲ್ಲಿ ಮೊದಲನೇ ಕಂಟ್ರಿ ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರೆ ಜರ್ಮನಿ.
ತುಂಬ ಜನರ ನಿರೀಕ್ಷೆ.
ಎಲ್ಲರೂ ಜರ್ಮನಿ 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 ಹೋಗ್ಲೇಬೇಕು ಅಂತಿದ್ದಾರೆ.
ಕ್ಷಮೆ ಇರಲಿ, ನಾನು ಒಂದ್ಸಲ ಏರ್ಪೋರ್ಟ್ನಲ್ಲಿ ಒಬ್ಬ ಜರ್ಮನಿ ಮಾಡಿದ್ದೆ, ಸಂತೋಷ್ ಅಂತ.
ನೋಡು, ಹೌದೌದು ಹೌದು.
ಆತ ಅಲ್ಲಿ ಸ್ಟಡೀಸಿಗೆ ಹೋಗಿ ಜಾಬ್ ಸಿಕ್ಕಿದೆ ಅವ್ರಿಗೆ. ಸೊ ಆ ಹುಡ್ಗನ ನಂಬರ್ ಕೊಡಿ ಅಂತ ನಂಗೆ ತುಂಬ ಜನ ಹಿಂದೆ ಬಿದ್ದಿದ್ರು.
ಇದೊಂದು ಇದೆ, ಇದೊಂದು ಪ್ರಾಬ್ಲಮ್ ಇದೆ.
ನಾನು ಇಲ್ಲ ಕನ್ಸಲ್ಟಿಂಗ್, ರೈಟ್ ಕನ್ಸಲ್ಟಿಂಗ್ ಇದಾರೆ ಹೋಗಿದೆ. ಇಲ್ಲ ಇಲ್ಲ ಸರ್, ಅವ್ರು ದುಡ್ಡು ಇಸ್ಕೊಂಡ್ಬಿಡ್ತಾರೆ, ಒಂದು ಜೊತೆ ಕಳಿಸ್ಬಿಟ್ಟು ಜೊತೆಲಿ ಕಳಿಸ್ಬಿಡ್ತೀನಿ. ಅಯ್ಯೋ, ಅದೇನು ಕನಕಪುರ ಬೆಂಗಳೂರು ಬಸ್ಸ ಜೊತೆಲಿ ಹೋಗೋಕ್ಕೆ?
ಹೆಂಗೆ ಕರೆಕ್ಟ್ ಇಲ್ಲ, ಅದೊಂದು ಇರುತ್ತೆ ಪಾಪ. ಏನಂದ್ರೆ ಕೆಲವೊಂದ್ಸಲ ಇಲ್ಲಿಗೆ ಬರ್ತಾರೆ, ಫೋನ್ ನಂಬರ್ ತಗೊಳ್ತಾರೆ ಪೇರೆಂಟ್ಸು, ಸ್ಟೂಡೆಂಟ್ಸ್ಗಳು. ನಾನು ತುಂಬ ಸ್ಟ್ರಿಕ್ಟಾಗಿ ಹೇಳ್ತೀನಿ, ಇಲ್ಲಪ್ಪ ನಾನು ಕೊಡೋದಿಲ್ಲ ಫೋನ್ ನಂಬರ್ಸು. ಏನಕ್ಕೆ ಅಂತ ಹೇಳಿದ್ರೆ ಅವರು ಕೆಲಸ ಮಾಡ್ತಾ ಇರ್ತಾರೆ, ಅಡುಗೆ ಮಾಡ್ಕೊಳ್ಬೇಕು, ಎಲ್ಲ ಮಾಡಬೇಕು, ಓದಬೇಕು. ಅಪ್ಪಿ ತಪ್ಪಿ ನಿಮ್ಮ ಕೈಯಲ್ಲಿ ಫೋನ್ ನಂಬರ್ ಅವ್ರದ್ದು ಸೇರಿಬಿಟ್ರೆ ನೀವು ಅವ್ರದ್ದು ಜೀವ ಹಿಂಡ್ಬಿಡ್ತೀರಾ. ನನಗೆ ನಿನ್ನೆನೂ ನಾನು ಬೈ ಚಾನ್ಸ್ ಒಂದು ಎರಡು ನಂಬರ್ ಕೊಟ್ಬಿಟ್ಟೆ ನಾನು, ನಮ್ಮ ಲಿತ್ವೇನಿಯಲ್ಲಿ ಇರೋರ್ದೇನೆ. ನನಗೆ ಫೋನ್ ಮಾಡಿ ಬೈದರು ಅವರು ಸ್ಟೂಡೆಂಟ್ಸು, ಯಾಕೆ ಸರ್ ಕೊಟ್ರಿ ನಂಬರು ಅಂತ. ಸರ್ 18 ಜನ ಮಾತಾಡ್ತಾರೆ ಅವ್ರ ಹತ್ರ. ಅವರು ಅವನು ಸ್ಟೂಡೆಂಟು, ಅವ್ರ ಫ್ಯಾಮಿಲಿ ಮೆಂಬರ್ಸು, ಅವ್ರ ಫ್ರೆಂಡ್ಸು, ಅವರು
ಅಂಕಲ್ಲು, ಆಂಟಿ, ಅವನ ಹೆಣ್ಣು ಕೊಡೋ ಮಾವ ಎಲ್ಲ
ಅಂಕಲ್ಲು, ಆಂಟಿ ಇದ್ದೀರಿ ಎಲ್ಲ ಮಾತಾಡೋದು, ಎಲ್ಲರೂ ಮಾತಾಡ್ತಾರೆ. ಪಾಪ ಹುಡುಗ ಏನು ಮಾಡ್ತೀಳ, ಅವ್ನ ಪರಿಸ್ಥಿತಿ ಏನು, ಫಸ್ಟೇ ಟೈಮ್ ಡಿಫ್ರೆನ್ಸ್ ಇರುತ್ತೆ ಎಲ್ಲ ಕಂಟ್ರಿಗಳಿಗೂ ಕೂಡ. ಇವ್ರು ಯಾವಾಗ ಇಷ್ಟ ಬಂದಂಗೆ ಫೋನ್ ಹಾಕ್ಬಿಡ್ತಾರೆ. ಅದಕ್ಕೆ ನಾನು ಫೋನ್ ನಂಬರೇ ಕೊಡೋಕೆ ಹೋಗಲ್ಲ. ಏನೇ ಇದ್ರು ನನ್ನ ಹತ್ರ ಮಾತಾಡು, ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೇನೆ, ತಪ್ಪಂತೂ ನಾನು ನಿನಗೆ ಕೊಡ್ತಾ ಇಲ್ಲ, ಕರೆಕ್ಟಾ? ಇಲ್ಲ ಫೋನ್ ನಂಬರ್ ಕೊಟ್ಟರು ಜಸ್ಟ್ ಒಂದ್ಸಲ ಅವ್ರ ಹತ್ರ ಮಾತಾಡು ಅಂತ, ಅದು ಒಂದ್ಸಲ 10 ಸಲನೇ ಆಗಿರುತ್ತೆ ಅದು. ಸೊ ಇದು ಅಂದರೆ ಅವ್ರ ಕ್ಯೂರಿಯಾಸಿಟಿ ಇರುತ್ತೆ, ನಾನು ಇಲ್ಲ ಅಂತಲ್ಲ, ಅವ್ರ ಸೇಫ್ಟಿ ಎಲ್ಲ ಇರುತ್ತೆ, ತಗೊಳ್ಬೇಕು. But you should also think about the other person. ಅಲ್ಲಿ ಕೂತಿರೋನ್ ಬಗ್ಗೆ ಯೋಚನೆ ಮಾಡಿ. ನಿಮಗೆ ಇಲ್ಲಿ ಬೆಳಗ್ಗೆ 9 ಗಂಟೆ ಆದರೆ ಅವನಿಗೆ ರಾತ್ರಿ 12 ಗಂಟೆ ಆಗಿರ್ಬೋದು. ಅವಾಗ ನೀವು ಫೋನ್ ಮಾಡಿದ್ರೆ ಅವ್ನು ನಿಮ್ಮ ಫೋನ್ ರಿಸೀವ್ ಮಾಡ್ತಾನ, ಮಲಗಿರ್ತಾನ?
ಅಷ್ಟು ಅಟ್ರಾಕ್ಟ್ ಮಾಡ್ತಲ್ಲ ಜನ.
ಸರ್, ಆ ಎಂಟೈರ್ 31 ಕಂಟ್ರಿ ಇದೆಯಲ್ಲ, ಅದರಲ್ಲಿ ಹೈಯೆಸ್ಟ್ ಎಕಾನಮಿ ಇರೋದೇ ಜರ್ಮನಿದು.
Okay, non English speaking countries, ಆ ಶೆಂಜನ್ ಏರಿಯಾ.
non English speaking ಕಂಟ್ರಿಗಳಲ್ಲಿ ಎಲ್ಲ ಲಕ್ಸಂಬರ್ಗು ಲಕ್ಸಂಬರ್ಗು ಅಂತಾರೆ, ರಿಚೆಸ್ಟ್ ಕಂಟ್ರಿ ಅಂತ. ರಿಚೆಸ್ಟ್ ಕಂಟ್ರಿ ಅಲ್ಲ ಅದು. ರಿಚೆಸ್ಟ್ ಕಂಟ್ರಿ ಇವ್ರು ಯಾವ ಲೆಕ್ಕದಲ್ಲಿ ಹೇಳ್ತಾರೆ ಅಂತ ಹೇಳಿದ್ರೆ ಪರ್ ಕ್ಯಾಪಿಟಾ ಇನ್ಕಮ್ ಬರುತ್ತೆ. ಆ ಲೆಕ್ಕದಲ್ಲಿ ಅಲ್ಲಿ ಸಂಬಳ ಜಾಸ್ತಿ ಬರುತ್ತೆ ಪ್ರತಿಯೊಬ್ಬ ಕೆಲಸ ಮಾಡೋನಿಗೂ. ಆ ಲೆಕ್ಕದಲ್ಲಿ ಇವ್ರು ರಿಚೆಸ್ಟ್ ಕಂಟ್ರಿ ಅಂತಾರೆ. ಅದು ಇನ್ಸ್ಟಾಗ್ರಾಮ್ಗಳಲ್ಲಿ ಎಲ್ಲ ರೀಲ್ಸ್ಗಳು ಮಾಡಿ ಮಾಡಿ ಹಾಕ್ತಾ ಇರ್ತಾರೆ, ಲಕ್ಸಂಬರ್ಗ್ ಬುಲಾರೆ ಆಪ್ಕೋ ರಿಚೆಸ್ಟ್ ಕಂಟ್ರಿ, ಆ ಥರ ಎಲ್ಲ ಪಾಪ ನೋಡ್ತಾರೆ, ಅದಕ್ಕೆ ಇದು ಮಾಡ್ಕೊಳ್ತಾರೆ. ಅದು ಲಕ್ಸಂಬರ್ಗ್ ರಿಚೆಸ್ಟ್ ಕಂಟ್ರಿ ಅಂದರೆ ಆ ಲೆಕ್ಕದಲ್ಲಿ ರಿಚೆಸ್ಟ್ ಕಂಟ್ರಿ ಅದು, ಪರ್ ಕ್ಯಾಪಿಟಾ ಇನ್ಕಮಲ್ಲಿ ಮಾತ್ರ. ರಿಚೆಸ್ಟ್ ಕಂಟ್ರಿ ಬೇರೆ ಬೇರೆ ಇದೆ. US ಮುಂದೆ ಯಾವುದಿದೆ ರಿಚೆಸ್ಟ್ ಕಂಟ್ರಿ ನಿಮಗೆ? ಸೊ ಅದು ಜರ್ಮನಿ. ಆ ವಿಚಾರದಲ್ಲಿ ನಿಮಗೆ ಎಕನಾಮಿಕಲಿ ಅವರು ತುಂಬ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಆ 31 ಕಂಟ್ರಿಗಳಲ್ಲೂ ಕೂಡ ಇವ್ರದ್ದು ಜಾಸ್ತಿ ಇದೆ. ಮತ್ತು ಪ್ರತಿ ಆಟೋಮೊಬೈಲ್ ವಿದ್ಯಾರ್ಥಿಯ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿಯ ಕನಸಿನ ದೇಶ ಜರ್ಮನಿ.
ಆಟೋಮೊಬೈಲ್ಸ್ ಗೊತ್ತಿದೆ ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ, ಏರೋನಾಟಿಕಲ್ ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಿದೆ ನಿಮಗೆ.
ಹ್ಞೂ
ಸೊ ಆ ವಿದ್ಯಾರ್ಥಿಗಳ ಕನಸಿನ ದೇಶ ಜರ್ಮನಿ ಒಂದು.
ಹ್ಞೂ ಅಲ್ಲಿ ಹೋಗಬೇಕು, ಓದಬೇಕು.
ಎರಡನೇದು, ಅದೇ ಜರ್ಮನಿ ಏನಕ್ಕೆ ಬೇಕು ಅಂದರೆ ಫ್ರೀ ಎಜುಕೇಷನ್. ಜರ್ಮನಿಯ ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲಿ ಉಚಿತ ವ್ಯಾಸಂಗ ನಿಮಗೆ.
ಹ್ಞೂ
2 ವರ್ಷ ಫುಲ್ ಫ್ರೀ ಎಜುಕೇಷನ್ ಇರುತ್ತೆ ನಿಮಗೆ. ಅಂದರೆ ಪರ್ ಸೆಮಿಸ್ಟರ್ ಒಂದು 500 ಯೂರೋ, 1000 ಯೂರೋಸ್ ಕಟ್ಕೊಳ್ತಾರೆ. ಅಂದರೆ 50,000ದಿಂದ 1 ಲಕ್ಷ ರೂಪಾಯಿ.
ಅಂದರೆ ಎಷ್ಟು ಬರುತ್ತೆ?
ಅದು ಫ್ರೀ ಲೆಕ್ಕನೇ ಅದು.
ಯಾಕಂದರೆ ನೀವು ಇಲ್ಲಿ ಹೇಳ್ತಾರೆ 50-60 ಲಕ್ಷ ಲೆಕ್ಕ, ಇಲ್ಲಿ 50,000 ಇಲ್ಲಿ.
ಫ್ರೀ ಲೆಕ್ಕ 50,000. ಒಂದು ಪಾರ್ಟ್ ಟೈಮ್ ಮಾಡಿದ್ರೆ ದುಡ್ಡು ಕೊಟ್ಬಿಡ್ತಾನೆ ಅದನ್ನು.
ಹ್ಞೂ ಹ್ಞೂ
ಸೊ ಅದು ಬಟ್ ಅಲ್ಲಿ ಪಬ್ಲಿಕ್ ಯೂನಿವರ್ಸಿಟಿ, ಪ್ರೈವೇಟ್ ಯೂನಿವರ್ಸಿಟಿ ಅಂತ ಎರಡು ಬರುತ್ತೆ.
ಹ್ಞೂ
ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲಿ ಮಾತ್ರ ಫ್ರೀ ಇದೆ ನಿಮಗೆ, ಪ್ರೈವೇಟಲ್ಲಿ ಫ್ರೀ ಇಲ್ಲ. ಮತ್ತು ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲೇ ನಿಮಗೆ ಟೆಕ್ನಿಕಲ್, ಕೋರ್ ಟೆಕ್ನಿಕಲ್ ನಾಲೆಜ್ ಕೊಡೋದು, ಪ್ರೈವೇಟಲ್ಲಿ ಕೊಡಲ್ಲ.
ಹಾಂ, ಸೇಮ್ ಈ ನಮ್ಮ ಗೌರ್ಮೆಂಟು ಪ್ರೈವೇಟ್ ಸ್ಕೂಲ್ಗಳ ಥರ ಗೌರ್ಮೆಂಟ್ ಸ್ಕೂಲ್ಗಳು ಸ್ಟ್ರಾಂಗ್ ಇಲ್ಲಿ. ಹ್ಞೂ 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 ಹ್ಞೂ
ಅಲ್ಲಿ. ಮತ್ತು ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲಿ ನಿಮಗೆ ದೇಶದ ಪ್ರಪಂಚದ ಮೂಲೆ ಮೂಲೆಯಿಂದನೂ ಅಪ್ಲಿಕೇಶನ್ ಬರುತ್ತೆ, ಎಲ್ರಿಗೂ ಸೇಮ್ ಫೀಸು, ಫ್ರೀ. ಸೊ ಇಲ್ಲಿ ಸಿಗೋದಷ್ಟು ಈಸಿ ಅಲ್ಲ.
ಓಕೆ.
ಮಿನಿಮಮ್ ಅಂದರೂ ನಿಮಗೆ 8 to 8.5 CGPA ಇರಬೇಕು, ಒಳ್ಳೊಳ್ಳೆ ಇಂಟರ್ನ್ಶಿಪ್ಸ್ ಮಾಡಿರಬೇಕು, ಪ್ರಾಜೆಕ್ಟ್ಸ್ ಮಾಡಿರಬೇಕು, ರಿಸರ್ಚ್ಗಳು ಮಾಡಿರಬೇಕು, ಪೇಪರ್ ಪಬ್ಲಿಕೇಶನ್ಸ್ ಮಾಡಿರಬೇಕು, ಒಳ್ಳೆ ಜರ್ನಲ್ಗಳಲ್ಲಿ.
ಹ್ಞೂ ಹ್ಞೂ
ನಾರ್ಮಲ್ ಯಾವುದೋ ಇಂಡಿಯನ್ಸ್ ಮಾಡಿದ್ರೆ ಆಗಲ್ಲ, ಇಂಟರ್ನ್ಯಾಷನಲ್ ಜರ್ನಲ್ ಪೇಪರ್ಗಳೆಲ್ಲ ಪಬ್ಲಿಷ್ ಮಾಡಿರಬೇಕಾಗತ್ತೆ. German language mandatory, IELTS mandatory, ಇಷ್ಟು ಇದೆ ನಿಮಗೆ.
ಪಬ್ಲಿಕ್ ಎಜುಕೇಷನ್ ಇನ್ಸ್ಟಿಟ್ಯೂಟ್ಸ್
ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲಿ ನಿಮಗೆ ಫ್ರೀ ಎಜುಕೇಷನ್ ಬೇಕು ಅಂದರೆ ಇಷ್ಟೆಲ್ಲ ಕ್ವಾಲಿಟೀಸ್ ಮೀಟ್ ಮಾಡಬೇಕು ನೀವು.
ಅಂದರೆ ಅವನು the best ಸ್ಟೂಡೆಂಟೇ ಆಗಿರ್ಬೇಕು.
The best, creamy ಆಗಿರ್ಬೇಕು, ಗ್ರೀಡಿ ಆಗಿರಬಾರ್ದು. ಕ್ರೀಮಿ ಆದ್ನ ನಿನಗೆ ಸಿಗುತ್ತೆ, ಗ್ರೀಡಿ ಆದರೆ ಸಿಗಲ್ಲ. ಬಟ್ ಇಂಥವ್ರಿಗೆ ಆಲ್ಟರ್ನೇಟಿವ್ ವೇ ಏನು ಮಾಡ್ತಾರೆ, ಕೆಲವರು ಪ್ರೈವೇಟ್ ಯೂನಿವರ್ಸಿಟಿಗೆ ಹೋಗ್ತಾರೆ. ಅದಕ್ಕೆ ನಿಮಗೆ ಒಂದು 15ರಿಂದ 20 ಲಕ್ಷ ಚಾರ್ಜ್ ಆಗುತ್ತೆ,
ಓಕೆ, ಇಲ್ಲ ಒಂದು 50 1 ಲಕ್ಷದಲ್ಲಿ ಆಗೋದು 10 ಲಕ್ಷ ಆಗುತ್ತೆ.
10 ಲಕ್ಷದಲ್ಲಿ ಆಗುತ್ತೆ, ಅಷ್ಟು ಕಮ್ಮಿಲಾಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಸೊ ಇದು ಒಂದು ಕಾನ್ಸೆಪ್ಟ್ ಇದೆ. ಮತ್ತು ಅಲ್ಲೇ ಟೆಕ್ನಿಕಲ್ ನಾಲೆಜ್ ಸ್ವಲ್ಪ ತಗೊಂಡು ಅಲ್ಲೇ ಕೆಲಸ ಸಿಗೋ ಸಾಧ್ಯತೆಗಳು ಇದೆ. ಬಟ್ ನಿಮಗೆ ಕೋರ್ಸ್ ವೈಸ್ ನೋಡಿದಾಗ ನಿಮಗೆ ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲಿ ಸಿಗೋದು ಪ್ರೈವೇಟ್ ಯೂನಿವರ್ಸಿಟಿಗಳಲ್ಲಿ ಸಿಗೋದಿಲ್ಲ ಜರ್ಮನಿಲಿ.
ಸೊ ಅಂದರೆ ನೀವೇನು ಸಜೆಸ್ಟ್ ಮಾಡ್ತೀರಿ? ನಿಮಗೆ ಜರ್ಮನಿಲಿ ಪಬ್ಲಿಕ್ ಸಿಕ್ಕರೆ ಮಾತ್ರ ಹೋಗಿ ಅಂತ ಅಥವಾ ಹೇಗೆ?
ಒಳ್ಳೇದು, ಪಬ್ಲಿಕ್ ಸಿಕ್ಕಿದ್ರೆ ಹೋಗಿ, ಇಲ್ಲ ಪ್ರೈವೇಟಲ್ಲಿ ಕೋರ್ ಟೆಕ್ನಿಕಲ್ ಎಜುಕೇಷನ್ ಸಿಕ್ಕಿದ್ರೆ ಹೋಗಿ, ತೊಂದರೆ ಇಲ್ಲ. ಒಟ್ರಾಸಿ ನೀವು MBA ಮಾಡಕ್ಕೆ ಹೋಗ್ತೀನಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ವಿದ್ಯಾರ್ಥಿ MBA ಮಾಡ್ಬಿಟ್ಟು ಏನು ಪ್ರಯೋಜನ? ಕೆಲಸ ಎಲ್ಲಿ ಸಿಗುತ್ತೆ ಅವನಿಗೆ? ಈ ಥರ ತುಂಬ ಆಗಿದೆ ಸರ್. ಈಗ ಲಾಸ್ಟು ನಿಮ್ಮದು ಎಪಿಸೋಡ್ ಆದಮೇಲೆ ತುಂಬ ಜನ ಇಲ್ಲಿ ಬಂದಿದ್ರು, ಸರ್ ನಾವು ಯಾವುದೋ ಬೇರೆ ಕನ್ಸಲ್ಟೆನ್ಸಿ ಹೋಗಿದ್ರಿ, ನಾನು ಹೆಸರು ಹೇಳಂಗಿಲ್ಲ, ಅದೆಲ್ಲ ಹೋಗಿದ್ರಿ, ಅವರು ಪ್ರೈವೇಟ್ ಕಾಲೇಜ್ಗಳಿಗೆ ಕಳಿಸ್ಬಿಟ್ಟಿದ್ದಾರೆ, ಅಲ್ಲಿ ನನ್ನ ಮಗನ ಕೆಲಸನೇ ಸಿಗ್ತಾ ಇಲ್ಲ ಅಂತ. ಎಲ್ಲಿ ಸಿಗುತ್ತೆ ಸರ್? ಸಿಗೋದೇ ಇಲ್ಲ. ಡಿಪೆಂಡ್ಸ್ ಆಗಿ ಇನ್ನೊಂದು ಕೋರ್ಸ್ ಯಾವ್ದು ತೊಗೊಂಡಿದ್ದಾನೆ ಅಂತ. MBA ಮಾಡ್ಬಿಟ್ಟು ನಿನಗೆ ಅಲ್ಲಿ ಜಾಬ್ ಬೇಕು ಅಂತ ಹೇಳಿದ್ರೆ ಮೆಕ್ಯಾನಿಕಲ್ ಇಂಜಿನಿಯರ್ ಅವ್ನಿಗೆ ಎಲ್ಲಿ ಸಿಗುತ್ತೆ? ಮತ್ತು ಅವ್ನ ಲ್ಯಾಂಗ್ವೇಜು ಕಲ್ತಿರಲ್ಲ. ಯಾವತ್ತೂ ಕೂಡ ನಾವು ಇಂಡಿಯನ್ಸ್ ಇದೀವಲ್ಲ, ಬ್ಯಾಕ್ ಎಂಡಲ್ಲಿ ಇರ್ತೀವಿ ನಾವು ಯಾವತ್ತು.
ಕೊನೆಯ ತುದಿಯಲ್ಲಿ ನಿಂತಿರ್ತೀವಿ.
ಅಂದರೆ ಬ್ಯಾಕ್ ಎಂಡ್ ಆಪರೇಷನ್ಸಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಫ್ರಂಟ್ ಎಂಡಲ್ಲಿ ಯಾರನ್ನೂ ಬಿಡಲ್ಲ, ಅವ್ರನ್ನೇ ಹಿಡ್ಕೊಳ್ತಾರೆ ಅವರು.
ಕರೆಕ್ಟು, ಬಹುತೇಕ ದೇಶಗಳು ಹಂಗೆ ಮಾಡ್ತವೆ.
ಇದಕ್ಕೇನೆ ನಾನು ಕೆಲವರು ಬರ್ತಾರೆ, HR domain ಅವರು ಬರ್ತಾರೆ. HR domain ಅವರು ನೀವು ಹೊರದೇಶದಲ್ಲಿ ಓದಲೇಬಾರ್ದು.
ಓ,
ಅಲ್ಲೇ ಕೆಲಸ ಮಾಡ್ತೀನಿ ಅಂದರೆ. ಏನಕ್ಕೆ ಅಂದರೆ, ಫಾರ್ ಎಕ್ಸಾಂಪಲ್ ನನ್ನದೇ ಕಂಪ್ನಿ ಅಂದ್ಕೊಳ್ಳಿ, ಇಂಡಿಯಾ ಅಲ್ಲಿ HR ಆಗಿ ನಾನು ಇಂಡಿಯನ್ನ ಹೈರ್ ಮಾಡ್ತೀನೋ ಬೇರೆ ಯಾವ್ದಾದ್ರು ಒಬ್ರನ್ನ ಹೈರ್ ಮಾಡ್ತೀನೋ? ಇಂಡಿಯನ್ನ ಹೈರ್ ಮಾಡ್ತೀನಿ. Because ಇಲ್ಲಿನ ಕಲ್ಚರ್ ಗೊತ್ತಿರಬೇಕು, ಇಲ್ಲಿನ ಲೇಬರ್ ಲಾ ಗೊತ್ತಿರಬೇಕು, ಇಲ್ಲಿಂದು ಯಾವ ಥರ ಜನ ಇದ್ದಾರೆ ಅಂತ ಅವನಿಗೆ ಗೊತ್ತಿರಬೇಕು.
ಇಲ್ಲಿ ಜನರ ಮನಸ್ಥಿತಿ ಗೊತ್ತಿರಬೇಕು, ಜನರು ಹೆಂಗೆ ಬಿಹೇವ್ ಮಾಡ್ತಾರೆ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಇವರು.
ಗೊತ್ತಿರಬೇಕು. ಹಾಂ, ಹೌದು. ಬೆಂಗಳೂರಲ್ಲಿರೋ ಹುಡುಗ UKಲಿ ಹೋಗ್ಬಿಟ್ಟು ಮಾಸ್ಟರ್ ಆಫ್ ಹ್ಯೂಮನ್ ರಿಸೋರ್ಸಸ್ ಮಾಡ್ತೀನಿ, ಅಲ್ಲೇ ಕೆಲಸ ಹುಡುಕ್ತೀನಿ ಅಂತೇಳಿ ಎಲ್ಲಿ ಸಿಗುತ್ತೆ ನಿನಗೆ?
ಅದು ಇಂಪ್ರಾಕ್ಟಿಕಲ್.
ಬಿಡಿ, UK ಅಂದರೆ ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರಿ. ಇಲ್ಲಿ ಹೋಗ್ಬಿಟ್ಟು ನಾನು ಆಸ್ಟ್ರಿಯಾಗೆ ಹೋಗ್ಬಿಟ್ಟು ನಾನು HR ಆಗ್ತೀನಿ ಅಂದರೆ ಹೆಂಗೆ?
ಜರ್ಮನಿಗೆ ಹೋಗ್ಬಿಟ್ಟು HR ಆಗ್ಬಿಡ್ತೀನಿ ಸರ್.
ಹೆಂಗೆ? ಎಲ್ಲೋ ರೇರೆಸ್ಟ್ ಸಿನಾರಿಯೋ ಅಷ್ಟೇ ಅದು. ಸೊ ಅದಕ್ಕೆ ಕೋರ್ಸ್ ಆಯ್ಕೆ ಮಾಡ್ಕೊಳ್ಬೇಕಂತ ಹೇಳಿದ್ರೆ ತುಂಬ ಕೇರ್ಫುಲ್ಲಾಗಿ ನಾವು ಮಾಡ್ಕೊಬೇಕಾಗತ್ತೆ. ಸೊ ಜರ್ಮನಿಯ ವಿಚಾರ ಇದು. ನಿಮಗೆ ಪಬ್ಲಿಕ್ ಯೂನಿವರ್ಸಿಟಿ, ಪ್ರೈವೇಟ್ ಯೂನಿವರ್ಸಿಟಿ ಎರಡು ಥರ ಇದೆ. ಮತ್ತು ಜರ್ಮನಿದು ಇನ್ನೂ ಒಂದು ವಿಶೇಷ ಮಾಹಿತಿ ಕೊಡ್ತೀನಿ ನೋಡಿ. ಪಬ್ಲಿಕ್ ಯೂನಿವರ್ಸಿಟಿಯಲ್ಲಿ ನೀವು ಬ್ಯಾಚುಲರ್ಸ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ, ಇದು ಭಾಳ ಒಳ್ಳೆ ಇನ್ಫಾರ್ಮೇಷನ್ ಇದು. ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲಿ ಬ್ಯಾಚುಲರ್ಸ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ, ಇಲ್ಲಿ +2 ಮುಗಿಸ್ಕೊಂಡು ಹೋಗ್ತೀರಾ ಅಂದ್ಕೊಳ್ಳಿ. ರೂಲ್ಸ್ ಪ್ರಕಾರ +2 ಮಾಡಿದವನು ಜರ್ಮನಿಲಿ ಓದಂಗಿಲ್ಲ, ಬ್ಯಾಚುಲರ್ಸ್ ಮಾಡಂಗಿಲ್ಲ. ಯಾಕಂದರೆ 13 ಇಯರ್ಸ್ ಎಜುಕೇಷನ್ ಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿರೋದು 12 ಇಯರ್ಸ್ ಎಜುಕೇಷನ್ ಅಲ್ವಾ ಸರ್? ಅಲ್ಲಿ 13 ಇಯರ್ಸ್ ಎಜುಕೇಷನ್ ಬೇಕು in order to pursue your bachelors.
ಹ್ಞೂ
But ನಮ್ಗೆ ಆಪ್ಷನ್ ಇಲ್ವಲ್ಲ, ಅದಕ್ಕೆ ಎರಡು ಆಪ್ಷನ್ ಇದೆ. ಒಂದು, ಅಲ್ಲಿ 13th ಮಾಡು, ಜರ್ಮನಿಲೇ ಪ್ರೈವೇಟ್ ಯೂನಿವರ್ಸಿಟಿಲಿ 13th ಮಾಡಿಬಿಟ್ಟು ಬ್ಯಾಚುಲರ್ಸ್ ಕಂಟಿನ್ಯೂ ಮಾಡ್ಕೋ, ಫ್ರೀ ಎಜುಕೇಷನ್ ಫುಲ್ಲು.
ಅದೇ.
ಬ್ಯಾಚುಲರ್ಸ್ 4 ವರ್ಷನೂ ಫ್ರೀ ಅವನಿಗೆ, ಮಾಸ್ಟರ್ಸ್ 2 ವರ್ಷ, 6 ವರ್ಷ ಫ್ರೀ ಎಜುಕೇಷನ್ ಅವನಿಗೆ ಪಬ್ಲಿಕ್ ಯೂನಿವರ್ಸಿಟಿ. ಅವ್ನು ಖರ್ಚು ಮಾಡೋದೇ ಒಂದು ವರ್ಷಕ್ಕೆ ಅಲ್ಲಿ 13thಗೆ. ಇಲ್ಲ ಬೆಂಗಳೂರಲ್ಲಿರೋ ಒಂದು 2-3 ಕಾಲೇಜ್ಗಳಲ್ಲಿ ಕೆಲವೊಂದು ಕಾನ್ಸೆಪ್ಟ್ ಇದೆ.
ಹ್ಞೂ
13th ಇಲ್ಲಿ ಮಾಡು, 6ರಿಂದ 7 ಲಕ್ಷ ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿಂದಾನೇ ಡೈರೆಕ್ಟಾಗಿ ನಿನಗೆ ಜರ್ಮನ್ ಲ್ಯಾಂಗ್ವೇಜು ಹೇಳ್ಕೊಟ್ಬಿಟ್ಟು ನೀನು ಬ್ಯಾಚುಲರ್ಸ್ನ ಜರ್ಮನಿಲಿ ಮಾಡು ಫುಲ್ ಫ್ರೀ.
Wow, okay.
So ನೀವು 6 ವರ್ಷದ ಎಜುಕೇಷನ್ನ ಬರೀ 6ರಿಂದ 7 ಲಕ್ಷ ರೂಪಾಯಿ ಮುಗಿಸ್ತೀರಾ ನೀವು
ಹ್ಞೂ ಹ್ಞೂ ಯಾಕಂದರೆ ಇಲ್ಲಿ ಬರೀ ಆ 13 ಓದಕ್ಕೆ ಏನು ಖರ್ಚು ಮಾಡಿದೆ ಅಷ್ಟೇ.
ಅಷ್ಟೇ.
ಹ್ಞೂ
ಮಿಕ್ಕಿದ್ದು ಸೆಟ್ಲ್ ಆದ ಬಿಡಿ, ಅವನು ಜರ್ಮನಿಲಿ ಸೆಟ್ಲ್ ಆಗ್ತಾನೆ.
ಅಲ್ಲಿ ಪಬ್ಲಿಕ್ ಯೂನಿವರ್ಸಿಟಿ ಎಂಟ್ರಿ ಸಿಕ್ಕರೆ ಆ್ಯಕ್ಚುಲಿ ಸೆಟ್ಲ್ ಅವನು.
ಮೊನ್ನೆ ಲಿಥುವೇನಿಯಾಗೆ ಇಬ್ಬರು ಕಪಲ್ ಕರ್ಕೊಂಡಿದ್ದೆ ನಾನೇ, ಅವ್ರಿಗೆಲ್ಲ ಪ್ರೊಸೆಸ್ ಎಲ್ಲ ಮಾಡಿಕೊಟ್ಟೆ. ಅವರ ಮಗ ಜರ್ಮನಿಲಿದ್ದಾನೆ, 13th ಮುಗಿಸಿ ಅಲ್ಲಿಗೆ ಬಂದಿದ್ದಾನೆ, ಬ್ಯಾಚುಲರ್ಸಿಗೆ ಬಂದಿದ್ದಾನೆ.
ಹ್ಞೂ ಬ್ಯಾಚುಲರ್ಶಿಪ್ ಸೂಪರ್. ಯಾಕಂದರೆ ಆ 31 ಕಂಟ್ರಿಗಳೇ ಬರುತ್ತದು.
ಎಕ್ಸಾಕ್ಟ್ಲಿ.
ಸೂಪರ್.
ಅಲ್ಲ, ಇಲ್ಲೇ 13th ಮಾಡಬೇಕು, 13th ಬೆಂಗಳೂರಲ್ಲೇ ಮಾಡಬೇಕು ಅವನು.
13th ಇಲ್ಲೇ ಮಾಡೋದು, ಅಲ್ಲಿ ಲಿಥುವೇನಿಯಾಗ ಬಂದಿದ್ದಾನೆ.
ಅಲ್ಲಿ ಇದಕ್ಕೆ ಹಾಂ, ಅವ್ರ ಅಪ್ಪ ಅಮ್ಮ ಅಲ್ಲಿರೋದು ಲಿಥುವೇನಿಯಲ್ಲಿ, ಅವನು ಅಲ್ಲಿದ್ದಾನೆ, ಜರ್ಮನಿಯಲ್ಲಿದ್ದಾನೆ ಮಗ.
ಹ್ಞೂ Super. Okay, so simple concept. ಜರ್ಮನಿಯಲ್ಲಿ ಪಬ್ಲಿಕ್ ಯೂನಿವರ್ಸಿಟಿಗೆ ಎಂಟ್ರಿ ಸಿಕ್ಕರೆ ಅವ್ನು ಗೆದ್ದ.
ಗೆದ್ದ ಅಂತಾನೆ ಅರ್ಥ. ಹಂಗೆ ಸ್ಕಿಲ್ ಬೆಳೆಸ್ಕೊಬೇಕು ಅವನು, ಗೆದ್ದ.
ಈ ಜರ್ಮನಿಗೆ ಏನೇನು ಕೋರ್ಸಿಗೆ ಬರ್ಬೋದು ಸರ್?
ಸರ್ ಅದೇ ಹೇಳಿದ್ನಲ್ಲ, ಬೇಸಿಕಲಿ ಮೆಕ್ಯಾನಿಕಲ್ ರಿಲೇಟೆಡ್ಡು, ಎಲೆಕ್ಟ್ರಾನಿಕ್ಸ್ ಚೆನ್ನಾಗಿದೆ, ಆಟೋಮೊಬೈಲ್ಸ್ ಚೆನ್ನಾಗಿದೆ, ಏರೋನಾಟಿಕಲ್ ಚೆನ್ನಾಗಿದೆ, ಏರೋಸ್ಪೇಸ್ ಚೆನ್ನಾಗಿದೆ, IT ಕೂಡ ತುಂಬ ಚೆನ್ನಾಗಿದೆ. ಅದು ಬಿಟ್ಟು ಬೇರೆ ಮ್ಯಾನೇಜ್ಮೆಂಟ್ ಬರ್ತೀನಿ, BCom BBM ಬಂದ್ಬಿಡ್ತೀನಿ, ದಯವಿಟ್ಟು ಬರಕ್ಕೆ ಹೋಗ್ಬಿಡ್ರಿ.
MBA ಬಂದ್ಬಿಡ್ತೀನಿ. ಓಕೆ.